ಈಗ ಕೆಲವರೆಲ್ಲ ಬ್ಯಾಕ್ ಟೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಮೆಸೇಜ್ ಮಾಡಿದಿರಿ. ನಾನು ನಿಮ್ಗೊಂದು ಸಜೆಷನ್ ಕೊಡೋದೇನಂತ ಹೇಳಿದ್ರೆ, ನೀವೇನ್ ಮಾಡಬೇಕು. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಬ್ರಾಡ್ಕಾಸ್ಟಿಂಗ್ ಡೇ ಅಲ್ವಾ, ನಾವೀಗ ಕಲಿತಾ ಇದ್ದೀವಿ. ಸೊ ಏನಾಗ್ತಿದೆ, ಒಂದೊಂದೇ ವಿಚಾರಗಳನ್ನ ನಾವು ಒಂದೊಂದೇ step by step step by step ಅಲ್ಲಿ ಕಲಿತಾ ಬರ್ತಾ ಇದ್ದೀವಿ. ಸೊ ಗ್ರೋಯಿಂಗ್ ಸ್ಟೇಜಲ್ಲಿ ಇದ್ದೀವಿ. ಸೊ ಏನಾಗುತ್ತೆ, ಹೆಜ್ಜೆ ಹೆಜ್ಜೆ ಚಿಕ್ಕ ಚಿಕ್ಕ ಹೆಜ್ಜೆಗಳು ಇಟ್ಕೊಂಡು ನಾವು ಬರುವಂತಹ ಒಂದೊಂದು ದೊಡ್ಡ ದೊಡ್ಡ ಬೆಟ್ಟಗಳನ್ನು ಹತ್ತಬೋದು ಅಂತ ಹೇಳ್ತಾರೆ. ಹಾಗೆ ನಾವು ಚಿಕ್ಕ ಚಿಕ್ಕದಾಗಿ ಅದನ್ನ ಏನ್ ಹೇಳ್ತಾರೆ, ಬೈಫರ್ಫಿಕೇಶನ್ ಮಾಡಿ short by short short by short ಅನ್ನ ಮಾಡಿದ್ವಿ. ರಿಯಲಿ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದವರು ನಮ್ಮ ಪಾಡ್ಕ್ಯಾಸ್ಟಿನ ಡೇ ಒನ್ ವಿಡಿಯೋ ಇಂದ ಹಿಡಿದು ಇಲ್ಲಿವರೆಗೆ ಯಾರು ನೋಡ್ಕೊಂಡ್ ಬರ್ತಾರೋ ಅವರಿಗೆ ಒಂದು ಮಾರ್ಕೆಟಿನ ಒಂದು ಸಂಪೂರ್ಣ ಮಾಹಿತಿ, ಇನ್ the sense ಹೇಳಬೇಕಂತ ಹೇಳಿದ್ರೆ, ಒಂದು ಆರು ತಿಂಗಳು ಕೋರ್ಸ್ ಮಾಡಿದ್ರೆ ಏನ್ ಸಿಗುತ್ತೋ ಅಷ್ಟನ್ನ ಅವರು ನಮ್ಮ ಒಂದು ಈ ವಿಡಿಯೋಸ್ಗಳಲ್ಲಿ ಕಲಿಬೋದು. ನಾವು ಕಂಟಿನ್ಯೂಸ್ ಆಗಿ ಮಾಡ್ತಾ ಇರುವಂತಹ ಈ ಸೀರೀಸ್ ಅನ್ನ ನೋಡ್ತಾ ಬಂದ್ರೆ, ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ನಾನು ನಿಮ್ಮಾಗೆ ಇದ್ದಾಗ ಹುಡುಕ್ತಾ ಇದ್ದಿದ್ದು ಯೂಟ್ಯೂಬಲ್ಲಿ ಏನನ್ನ ಅಂತ ಹೇಳಿದ್ರೆ, ನಮ್ಗೊಂದು ಪ್ರಾಪರ್ ಫುಲ್ ಗೈಡೆನ್ಸ್ ಕೊಡಬೇಕು ಅಂತ. ಬಟ್ ಎಲ್ಲೂ ಸಹ ಪ್ರಾಪರ್ ಫುಲ್ ಗೈಡೆನ್ಸ್ಗಳು ಎಲ್ಲೂ ಸಿಗ್ತಿರ್ಲಿಲ್ಲ. ಸೊ ಎಲ್ಲ ನಮ್ಗೇನ್ ಸಿಗ್ತಾ ಇಲ್ವೋ ಅದನ್ನ ಎಲ್ಲರಿಗೂ ಕೊಡಂಗಾಗ್ಬೇಕು ಅನ್ನೋ ಒಂದೇ ಇಂಟೆನ್ಷನ್ ಅಲ್ಲಿ ನಾವೇನ್ ಮಾಡಿದ್ದೀವಿ, ಇದನ್ನ ಸೀರೀಸ್. ಈಗ ಇದನ್ನ ಒಂದು ಕೋರ್ಸ್ ಮಾಡಿ, ಕೋರ್ಸ್ ಅಲ್ಲಿ ಲಾಭ ಮಾಡೋದು, ಕೋರ್ಸ್ ಮಾಡಿ ವ್ಯಾಪಾರ ಮಾಡೋದೆಲ್ಲ ಮಾಡೋದಿದ್ರೆ ಮಾಡ್ಬೋದು. But we are not in that intention. ಫ್ರೀಯಾಗಿ ಕೊಡಬೇಕು, ಜನಕ್ಕೆಲ್ಲ ಯೂಸ್ ಆಗ್ಬೇಕಂತ ಕೊಡ್ತಾ ಇದೀವಿ. ಆದ್ರೆ ಫ್ರೀ ಅನ್ನೋದಕ್ಕೆ ಯಾವತ್ತೂ ಬೆಲೆ ಇರೋದಿಲ್ಲ. ಅದಕ್ಕೋಸ್ಕರ ಒಂದು ಚಿಕ್ಕ ಚಾರ್ಜ್ ಮಾಡ್ತಾ ಇದೀವಿ. ಆ ಚಿಕ್ಕ ಚಾರ್ಜ್ ಅಷ್ಟೇ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ನಿಮ್ಮ ಇಂಟ್ರೆಸ್ಟು ಅದು positive comment, negative comment, comment is a comment. ಆ ಕಮೆಂಟ್ ಹಾಕಿ. ಅದಾದ್ಮೇಲಿಂದ ನಿಮ್ಮ ಡೌಟ್ಸ್ಗಳಿದ್ರೆ ಟೆಲಿಗ್ರಾಮಲ್ಲಿ ಶೇರ್ ಮಾಡಿ. ಇದೇ ನೀವು ನಮಗೆ ಕೊಡುವಂತಹ ಒಂದು ಫೀಡ್ಬ್ಯಾಕ್, ಓಕೆನಾ? ಫೀಡ್ಬ್ಯಾಕೇ ನಮಗೆ ಫೀಸ್, ರೈಟ್? ಸೊ ಈಗ ನಾವೀಗ ಈ ಸೀರೀಸ್ ಅನ್ನು ನೋಡ್ತಾ ಬರ್ಬೇಕಾದ್ರೆ, ಈಗ ಈ ಜನವರಿ ಸೀರೀಸ್ ಅಲ್ಲಿ ನಾವು ಏನ್ ತಗೊಂಡು ಹೋಗ್ತಾ ಇದೀವಿ ಅಂದ್ರೆ, ನಿಮಗೆ ಒಂದು ಸ್ಟ್ರಾಟರ್ಜಿಯನ್ನ ಫುಲ್ ಡಿಟೇಲ್ಡ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದೀವಿ. ಎಷ್ಟು ಡೀಟೇಲ್ಡ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರೆ, ಕೆಲವು ಸ್ಟ್ರಾಟಜಿಗಳು ಖಾಲಿ ಹೇಳ್ಬಿಡ್ತಾರೆ, ಆ ನೋಡಿ ಸೂಪರ್ ಟ್ರೆಂಡು ಈ ರೀತಿ ಮಾಡಿದ್ರೆ ಆಯ್ತು ಅಂತ. ಆ ಸೂಪರ್ ಟ್ರೆಂಡು ಇನ್ನೂರ ಇಪ್ಪತ್ತು ರೀತಿ ಮಾರ್ಕೆಟ್ ಅಲ್ಲಿ ಬೇರೆ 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 ಫಾರ್ಮಲ್ ಇರುತ್ತೆ. ಆ ಟೈಮಲ್ಲೆಲ್ಲ ಹೇಳುವುದೇ ಇಲ್ಲ. ಓನ್ಲಿ ನಿಮಗೆ ಈ ರೀತಿ ಸೆಟಪ್ ಬಂದ್ರೆ ಮಾತ್ರ ನೀವು ಟ್ರೇಡ್ ಮಾಡಿ ಏನ್ಬಿಡ್ತಾರೆ. ಆ ಸೆಟಪ್ ಬರೋದು ತುಂಬಾ ಕಮ್ಮಿ. ಸೊ ನಾವು ಆ ಸೆಟಪ್ನೇ ಕಾಯ್ತಾ ಕೂರ್ಬೇಕು. ಸೆಟಪ್ ಬಂದೇ ಇರೋ ದಿವಸ ಏನ್ ಮಾಡ್ಬೇಕಂದ್ರೆ ಗೊತ್ತಿಲ್ಲ ಸರ್, ಯಾಕೆ ನಮ್ಗೆ ಹೇಳ್ಕೊಟ್ಟಿಲ್ಲ ಅಲ್ಲ. ಆಫ್ ಬೇಕಡ್ ನಾಲೆಜ್ ಆಗೋಗುತ್ತೆ, ಕರೆಕ್ಟ್ ಅಲ್ವಾ? ನಾವು ಅದನ್ನ ಮಾಡಬಾರ್ದು ಅಂತೇಳಿ ಒನ್ ಅವರ್ ಝೋನ್ ಸ್ಟ್ರಾಟರ್ಜಿಯನ್ನ ಫುಲ್ ಆಂಗಲ್, ಫುಲ್ ಆಂಗಲ್ ಅಂದ್ರೆ ಏನು, ಅದು ಒನ್ ಅವರ್ ಝೋನ್ ಒಳಗಿದ್ದಾಗ ಹೇಗ್ ಮಾಡ್ಬೇಕು, ಅದು ಒನ್ ಅವರ್ ಝೋನ್ ಬಿಟ್ಟೋದಾಗ ಏನ್ ಮಾಡ್ಬೇಕು, ಹೊರಗಿಂದ ಒಳಗ್ ಬಂದ್ರೆ ಏನ್ ಮಾಡ್ಬೇಕು, ಒಳಗಿಂದ ಹೊರಗೆ ಹೋದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ನಾಲ್ಕು ಭಾಗದಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಒನ್ ಅವರ್ ಸ್ಟ್ರಾಟಜಿಯನ್ನ ಅರ್ಥ ಮಾಡಿಸ್ತಾ ಇದೀವಿ ವಿತ್ ಬ್ಯಾಕ್ ಟೆಸ್ಟಿಂಗ್. ತಾಳ್ಮೆ ಕಮ್ಮಿ ಇರುವಂತವ್ರು ವಿಡಿಯೋಗಳನ್ನ ಕಮ್ಮಿ ನೋಡ್ತಾ ಇದ್ದೀರಿ, ಬಟ್ ನಿಮ್ಗೆ ಇಲ್ಲಿ ತಾಳ್ಮೆ, ವಿಡಿಯೋ ನೋಡೋಕ್ಕೆ ತಾಳ್ಮೆ ಇಲ್ಲ ಅಂದ ಮೇಲಿಂದ ಖಂಡಿತವಾಗ್ಲೂ ಹೇಳ್ತೀನಿ, ಟ್ರೇಡಿಂಗ್ ಮಾಡ್ಲಿಕ್ಕೆ ನಿಮ್ ತಾಳ್ಮೆ ಎಲ್ಲಿಂದ ಬರುತ್ತೋ ನನ್ಗೆ ಗೊತ್ತಿಲ್ಲ. ಸೊ ಟ್ರೇಡಿಂಗ್ ಅನ್ನೋದೇ ತಾಳ್ಮೆಯ ವ್ಯಾಪಾರ. ಯಾಕೆಂದ್ರೆ ಒಬ್ಬ ವ್ಯಕ್ತಿ ಬಿಸಿಲಲ್ಲಿ ಎಂಟು ಗಂಟೆ ಒಂಬತ್ತು ಗಂಟೆ ದುಡ್ದು ಸಂಪಾದನೆ ಮಾಡೋ ಸಂಪಾದನೆಯನ್ನ ನಾವು ಫ್ಯಾನ್ ಕೆಳಗಡೆ ಕೂತು ಒನ್ ಅವರ್ ಅಲ್ಲಿ ಮಾಡ್ತೀವಿ. ಒನ್ ಅವರ್ ಅಲ್ಲಿ ಮಾಡ್ತಾ ಇದೀವಿ ಅಂದ್ರೆ ಲೆಕ್ಕ ಹಾಕಿ ಎಷ್ಟು ವ್ಯಾಲ್ಯೂಯಬಲ್ ಆಗಿರುವಂತಹ ಒಂದು ವಿಚಾರ. ಈ ವಿಚಾರದಲ್ಲಿ ನಾವು ಎಷ್ಟು ಸೀರಿಯಸ್ ಇರ್ಬೇಕಂತ. ನಾವು ಇದನ್ನ ಆಟ ತರ ನೋಡ್ತೀವಿ. ಏನಂತೆ ಸುಮಾರು ಜನ ಹೇಳ್ತಿದ್ರು, ಹಾ ಸರ್ ಆಟ ಆಡೋಣ, ಇದು ಟ್ರೇಡಿಂಗ್ ಆಟ ಅಲ್ಲ, ಆದ್ರೆ ಆಟದಾಗ ನೋಡ್ತಾ ಇದೀವಿ. ಅದನ್ನ ಆ ಮೆಂಟಾಲಿಟಿಯನ್ನ ಬಿಡಬೇಕು. ಬಿಸ್ನೆಸ್ ಆಗಿ ನೋಡಿದ್ರೆ ಖಂಡಿತವಾಗ್ಲೂ ಇದ್ರಲ್ಲಿ ಒಳ್ಳೆ ರೀತಿಯ ಇನ್ಕಮ್ ಇದೆ. So coming to the point, ನಾವೀಗ ಏನ್ ಮಾಡ್ತಿದೀವಿ, ಒನ್ ಅವರ್ ಝೋನ್ ಬಗ್ಗೆ ಮಾತಾಡ್ತಿದೀವಿ. ಇದರ ಒಂದು ಫಿಬೋನಾಕಿ ಸೆಟ್ಟಿಂಗ್ಸ್ ಬಗ್ಗೆ ನಿಮ್ಗೆ ವಿಡಿಯೋ ಒನ್ ಅಲ್ಲಿ ಹೇಳಿದ್ದೀವಿ. ಅದಾದ್ಮೇಲಿಂದ ಇದರಲ್ಲಿ ಯಾವ ರೀತಿ ರೂಲ್ಸ್ ಅಲ್ಲಿ ಮಾಡ್ಬೇಕು ಅನ್ನೋದನ್ನು ಹೇಳಿದ್ದೀವಿ. ಎಗೇನ್ ನಿಮಗೊಂದು ಬ್ರೀಫಿಂಗ್ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಇದು ನಾವು ಫಿಫ್ಟೀನ್ ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲಿ ಮಾಡ್ತೀವಿ. ಫಿಫ್ಟೀನ್ ಮಿನಿಟ್ಸ್ ಟೈಮ್ ಫ್ರೇಮ್ ಅನ್ನ ನೀವು ಇಡ್ಲೇಬೇಕು. ಅದಕ್ಕಿಂತ ಕಮ್ಮಿ ಟೈಮ್ ಫ್ರೇಮ್ ಅಲ್ಲಿ ಟ್ರೇಡ್ ಮಾಡಕ್ ಹೋಗ್ಬೇಡಿ, ಅದು ನಿಮ್ಮನ್ನ ಕನ್ಫ್ಯೂಸ್ ಮಾಡಿಬಿಡುತ್ತೆ, ಲಾಸ್ ಮಾಡಿಬಿಡುತ್ತೆ. ಸೊ ನೀವು ಫಿಫ್ಟೀನ್ ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲೇ ಮಾಡಿ, ಒಳ್ಳೆ ರೀತಿಯ ಸಿಗ್ನಲ್ಲು ಕೊಡುತ್ತೆ, ಒಳ್ಳೆ ರೀತಿಯ ಟ್ರೇಡಿಂಗ್ ಎಂಟ್ರಿನೂ ಕೊಡುತ್ತೆ, ಸ್ಟಾಪ್ ಲಾಸು ಮ್ಯಾನೇಜ್ ಆಗುತ್ತೆ, ಟಾರ್ಗೆಟು ರೀಚ್ ಆಗುತ್ತೆ. ನೀವು ಕಮ್ಮಿ ಕಮ್ಮಿ ಟೈಮ್ ಫ್ರೇಮ್ ಹೋಗ್ತಿದ್ದಂಗೆ ನೀವು ಕನ್ಫ್ಯೂಸ್ ಆಗ್ತೀರಿ, ಓಕೆನಾ? ಎರಡನೇದಾಗಿ ಒನ್ ಅವರ್ ಝೋನ್ ಅಂತ ಹೇಳಿದ ಮೇಲಿಂದ ಫಸ್ಟ್ ನಾಲ್ಕು ಕ್ಯಾಂಡಲ್ಲು ನೋ ಟ್ರೇಡಿಂಗ್ ಟೈಮ್. ನೀವು ಅದನ್ನ ಬಿಟ್ಟು ಆ ಒನ್ ಅವರ್ ಝೋನ್ ಆಗೋ ಟೈಮಲ್ಲೇ ಟ್ರೇಡ್ ಮಾಡಿದ್ರೆ ನೀವು ಟ್ರ್ಯಾಪ್ ಆಗ್ತೀರಿ. ಆ್ಯಂಡ್ ಎರಡನೇದು, ಒನ್ ಅವರ್ ಝೋನ್ ಆದ್ಮೇಲೆ ಅಲ್ವಾ ಟ್ರೇಡ್ ಮಾಡಲಿಕ್ಕೆ ಅಂತೇಳಿ ಕಂಪ್ಯೂಟರ್ ಸಿಸ್ಟಮನ್ನು ಹತ್ತು ಕಾಲಿಗೆ ಆನ್ ಮಾಡಬೇಡಿ, ಒಂಬತ್ತು ಗಂಟೆಗೆ ಆನ್ ಮಾಡಿ ಕೂತ್ಕೊಳ್ಳಿ. ಒನ್ ಅವರ್ ಸುಮ್ಮನೆ ಇರೋದನ್ನ ಕಲೀರಿ. ಅವಾಗ ಏನಾಗುತ್ತೆ, ನಿಮ್ಮಲ್ಲಿ ಆ ತಾಳ್ಮೆ ಬೆಳೆಯುತ್ತೆ. ಚಿಕ್ಕ ವಿಚಾರಗಳು ಬದಲಾವಣೆ ಮಾಡೋದ್ರಿಂದ ನಿಮಗೆ ದೊಡ್ಡ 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 ಬದಲಾವಣೆಗಳು ಬರುತ್ತೆ. ಆ ತಾಳ್ಮೆ ಬೆಳೆಸ್ಬೇಕಂದ್ರೆ ಒಂಬತ್ತು ಗಂಟೆಗೆ ಬಂದು ಸಿಸ್ಟಮಲ್ಲಿ ಕೂತ್ಕೊಬೇಕು. ನಾನು ಯಾವಾಗಲೂ ಹೇಳ್ತೀನಿ, ಸ್ವೀಟ್ ಅಂಗಡಿಲಿ ಇರಿ, ಅದು ಸ್ವೀಟ್ ತಿನ್ಬೇಡಿ, ಕರೆಕ್ಟಾ? ಸೊ ಆ ರೀತಿ ಒಂದು ಮೈಂಡ್ ಸೆಟ್ ಬೆಳಿಬೇಕಂದ್ರೆ ಒನ್ ಅವರ್ ನೋಡ್ತಾ ಇರ್ಬೇಕು ಕ್ಯಾಂಡಲ್ನ, ಏನಾಗುತ್ತೆ ಏನಾಗುತ್ತೆ, ಎಂಟ್ರಿ ಮಾಡಬಾರ್ದು, ಸರಿಯಾ? ಅವಾಗ ನಿಮ್ಮಲ್ಲ ತಾಳ್ಮೆ ಬೆಳೆಯುತ್ತೆ, ಅದ್ರ ಪ್ರಕಾರದಲ್ಲಿ ನೀವು ಟ್ರೇಡ್ ಮಾಡಲಿಕ್ಕೆ ಹೋಗ್ಬೋದು. ಅದಕ್ಕೆ ಒನ್ ಅವರ್ ಝೋನ್ ಕಾಯಿರಿ, ಹದಿನೈದು ನಿಮಿಷ ಟೈಮ್ ಫ್ರೇಮಲ್ಲಿ ಇರಿ. ಅದಾದ್ಮೇಲಿಂದ ಯೂನಿವರ್ಸಲ್ ಲೈನ್ಸ್ಗಳನ್ನ ಪ್ಲಾಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಯೂನಿವರ್ಸಲ್ ಲೈನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ಆ ಯೂನಿವರ್ಸಲ್ ಲೈನ್ಸ್ಗಳು ಯಾವುದು ಅಂತ ನಿಮ್ಗೆ ನಮಗೆ ವಿಡಿಯೋದಲ್ಲೂ ಇದೆ, I button ಅಲ್ಲಿ ಇದೆ, ನೋಡ್ಕೊಳ್ಳಿ. ಅದ್ರ ಜೊತೆಗೆ ಯೂನಿವರ್ಸಲ್ ಲೈನ್ಸ್ಗಳನ್ನು ಪ್ಲಾಟ್ ಮಾಡ್ಕೊಳ್ಳಿ, ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಓಕೆನಾ? ಅದಾದ್ಮೇಲೆ ನಾನು ವಿಡಿಯೋ ಒನ್ನಲ್ಲಿ ಕೆಲವು ರೂಲ್ಸ್ ಹೇಳಿದ್ದೀನಿ, ಆ ರೂಲ್ಸ್ ಅನ್ನು ಫಾಲೋ ಮಾಡಿಕೊಂಡು ಆಮೇಲಿಂದ ಈ ಸೆಟಪ್ ಬನ್ನಿ. ಈಗ ನಮ್ಮ ಮೂರನೇ ಸೆಟಪ್ಗೆ ಎಂಟ್ರಿ ಆಗೋಣ. ಅಂದ್ರೆ ಮಾರ್ಕೆಟ್ ಏನಾಗುತ್ತೆ, ಒನ್ ಅವರ್ ಝೋನ್ ಮಾರ್ಕ್ ಮಾಡ್ಕೊಳ್ಳುತ್ತೆ. ಒನ್ ಅವರ್ ಝೋನ್ ಆಗಿದ್ದ ನಂತರ ಮಾರ್ಕೆಟ್ ಆ ಝೋನ್ ಒಳಗೆ ಇದ್ರೆ ನೀವು ನೋಡಿರ್ತೀರಿ, ಮೂವ್ಮೆಂಟ್ ತುಂಬಾ ಕಮ್ಮಿ ಇರುತ್ತೆ, ಮಾರ್ಕೆಟ್ ಒಂಥರ ಕನ್ಸಾಲಿಡೇಟ್ ಸ್ಟೇಟಲ್ಲಿ ಇರುತ್ತೆ, ಸ್ಟಾಪ್ ಲಾಸ್ಗಳು ಹಿಟ್ ಆಗೋದು ಜಾಸ್ತಿ, ಓವರ್ ಟ್ರೇಡಿಂಗ್ ಆಗುವಂಥ ಸಿಚುವೇಶನ್ಸ್ಗಳು ಜಾಸ್ತಿ. ಅದೆಲ್ಲ ನಮ್ಗೆ ಅರ್ಥ ಆಗೋಗುತ್ತೆ ಒನ್ ಅವರ್ ಝೋನ್ ಒಳಗೆ ಇದ್ರೆ ಮಾರ್ಕೆಟ್. ಆದ್ರೆ ಸಮ್ ಟೈಮ್ ಮಾರ್ಕೆಟ್ ಏನ್ ಮಾಡುತ್ತೆ, ಒನ್ ಅವರ್ ಝೋನ್ ಒಳಗೆ ಇದ್ದಂತ ಮಾರ್ಕೆಟ್ ಹೊರಗೆ ಬರುತ್ತೆ. ಅದು ಹೇಗಿರುತ್ತೆ ಅಂತ ಹೇಳಿದ್ರೆ, ಲಗಾಮ್ ಹಾಕಿ ಸ್ಪ್ರಿಂಗ್ ಅನ್ನ ಕಂಪ್ರೆಸ್ ಮಾಡಿ ಸ್ಪ್ರಿಂಗ್ ಅನ್ನು ಬಿಟ್ಟಂಗಿರುತ್ತೆ. ಸ್ಪ್ರಿಂಗ್ ಅನ್ನು ಬಿಟ್ಟಾಗ ಅದು ಜಂಪ್ ಆಗಿ ಹೊರಗೆ ಬರುತ್ತೆ. ಅಂದ್ರೆ ಈಗ ನಾವು ಇವತ್ತು ನೋಡ್ತಾ ಇರುವಂತ ಸ್ಟ್ರಾಟಜಿ ಏನಂದ್ರೆ ಇನ್ಸೈಡ್ ಟು ಔಟ್ಸೈಡ್. ಅಂದ್ರೆ ಒನ್ ಅವರ್ ಝೋನ್ ಒಳಗೇ ಇದ್ದಂತ ಮಾರ್ಕೆಟು ಸ್ವಲ್ಪ ಸಮಯ ಬಿಟ್ಟು ಹೊರಗೆ ಬರ್ತಾನೆ. ಹೊರಗೆ ಬಂದವನು ಹೇಗೆ ಬಿಹೇವ್ ಮಾಡ್ತಾನೆ ಅನ್ನೋದನ್ನ ನಾವಿವತ್ತು ಕ್ಲೀನಾಗಿ ತಿಳ್ಕೊಳ್ಳೋಣ. ಸೊ ಈಗ ನಾವು ಸಿಸ್ಟಮ್ ಒಳಗೆ ಹೋಗೋಣ. ಸೊ ಈಗ ನೋಡಿ, ನಾವು ಫಿಫ್ಟೀನ್ ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲೇ ಇದ್ದೀವಿ. ಅದಾದ್ಮೇಲಿಂದ ಒನ್ ಅವರ್ ಝೋನ್ಗೆ ನಾಲ್ಕು ಕ್ಯಾಂಡಲ್ ಅನ್ನ ನಾವು ವೇಟ್ ಮಾಡಬೇಕು. ಆ ವೇಟ್ ಮಾಡಿದ ನಂತರ ನಾವು ಪ್ಲಾಟ್ ಮಾಡುವಂಥದ್ದು. ಸೊ ಇದು ಮೆಥಡಾಲಜಿ ಏನಂದ್ರೆ, ನಾವು ಒನ್ ಅವರ್ ಝೋನ್ ಮಾರ್ಕ್ ಮಾಡಿದ್ದೀವಿ ಅಂತ ಇಟ್ಕೊಳ್ಳಿ. ಒನ್ ಅವರ್ ಝೋನ್ ಅಲ್ಲಿ ಮಾರ್ಕೆಟು ನಾಲ್ಕು ಕ್ಯಾಂಡಲ್ ಅನ್ನ ಫಾರ್ಮೇಶನ್ ಮಾಡುತ್ತೆ. ಓಕೆನಾ? ನಾಲ್ಕು ಕ್ಯಾಂಡಲ್ ಫಾರ್ಮೇಶನ್ ಮಾಡಿ ಅದು ಒಳಗೆ ಇರುತ್ತೆ, ಒಳಗೆ ಇರುತ್ತೆ, ಒಳಗೆ ಇರುತ್ತೆ, ಒಳಗೆ ಇದ್ದು ಅಚಾನಕ್ ಆಗಿ ಹೊರಗೆ ಬರುತ್ತೆ. ಇಲ್ಲೂ ಆಗ್ಬೋದು ಅಥವಾ ಇಲ್ಲೂ ಆಗ್ಬೋದು, ಹೊರಗೆ ಬರುತ್ತೆ. ಹೊರಗೆ ಬಂದ ಮೇಲಿಂದ ಮಾರ್ಕೆಟು ಏನ್ ಮಾಡುತ್ತೆ ಅನ್ನೋದನ್ನ ನಾವು ಇವತ್ತು ಕಲಿತಾ ಇದ್ವಿ. ಈ ಸ್ಟ್ರಾಟಜಿಯನ್ನು ನಾವು ಇವತ್ತು ನೋಡ್ತೀವಿ. ಒನ್ ಅವರ್ ಝೋನಲ್ಲೇ ಒನ್ ಅವರ್ ಝೋನಲ್ಲೇ ನಾವು ಈ ಸ್ಟ್ರಾಟಜಿ ಏನಾಗುತ್ತೆ, ಹೇಗ್ ಮಾಡಬೇಕು ಅನ್ನೋದನ್ನ ಕಲಿಯೋಣ. ಓಕೆನಾ? ಸೊ ನಾವೀಗ ನಮ್ಮ ಕ್ಯಾಂಡಲ್ಸ್ಗಳನ್ನು ಆನ್ ಮಾಡ್ಕೊಳ್ಳೋಣ. ಓಕೆ, ಸರಿ, ಕ್ಯಾಂಡಲ್ಸ್ಗಳು ಬಂತು. ಈಗ ಒನ್ ಅವರ್ ಝೋನ್ ನಾವು ಮಾರ್ಕ್ ಮಾಡ್ತೀವಿ. ಒಂದು, ಎರಡು, ಮೂರು, ನಾಲ್ಕು, ಒನ್ ಅವರ್ ಝೋನ್ ಮಾರ್ಕ್ ಮಾಡಿದ್ವಿ. ಓಕೆ, ಇದೇನಾಯ್ತು? ಇದು ಹೊರಗಿಂದ ಒಳಗೆ ಬಂದಿದ್ದು, ಇದು ಬೇಡ. ಒಳಗಿಂದ ಹೊರಗೋದಂತ ಮಾರ್ಕೆಟ್, ಎಸ್, ಇಲ್ಲಿದೆ. ಓಕೆನಾ? Right, fine. ನೋಡಿ, ಒಂದು, ಎರಡು, ಮೂರು, ನಾಲ್ಕು. ಮಾರ್ಕೆಟ್ ಎಲ್ಲಿದೆ? ಓಪನಿಂಗ್ಗಿಂತ ನಾಲ್ಕನೇ ಕ್ಯಾಂಡಲ್ ಆದಾಗ ಕೆಳಗಿದೆ. ನಾವು ಏನು ನೋಡಬೇಕು? ನಾವು ಡೈರೆಕ್ಷನ್ ಅನ್ನ ಪುಟ್ ಸೈಡೇ ನೋಡಬೇಕು. ಎಲ್ಲಿವರೆಗೆ ನೋಡಬೇಕು? ಓಪನಿಂಗ್ ಅನ್ನ ದಾಟಿ ಕ್ಲೋಸ್ ಕೊಡೋವರೆಗೂ ನಾವು ಪುಟ್ ಸೈಡೇ ನೋಡಬೇಕು. ಇದು ನಮ್ಮ ರೂಲ್ಸ್ ಅಲ್ಲಿ ಬರುವಂಥದ್ದು. ಈ ರೂಲ್ಸ್ ಬಗ್ಗೆ ನಿಮಗೆ ಫಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ನೋಡಿ ತಿರ್ಗಾ ಅರ್ಥ ಮಾಡ್ಕೊಳ್ಳಿ. ಓಕೆ, ಈಗ ನಾವೇನಾಗಿದ್ದು ಪುಟ್ ಸೈಡೇ ನೋಡ್ಬೇಕು, ಕಾಲ್ ಸೈಡ್ ನೋಡಬಾರ್ದು. ಸೊ ಈಗ ಕಾಲ್ ಸೈಡ್ ನೋಡ್ಲಿಕ್ಕಿಲ್ಲ, ಪುಟ್ಟೇ ನೋಡ್ಬೇಕಂದ್ರೆ ಪುಟ್ಟು ಎಲ್ಲಿಂದ ಫಾಲ್ ಆಗುತ್ತೆ ಅನ್ನೋದೀಗ ಮ್ಯಾಟರ್. ಸೊ ಈಗ ಇಲ್ಲಿ ನೋಡಿ, ಆಕ್ಚುಲ್ ಆಗಿ ನಮ್ಗೆ ಅದು ಈ ರೆಡ್ ಲೈನ್ ಹತ್ರ ರಿಟೆಸ್ಟ್ ಮಾಡ್ಕೊಂಡು ಬಂದಿದ್ರು ಓಕೆ, ಅಥವಾ ಬ್ಲ್ಯಾಕ್ ಲೈನ್ ಅನ್ನ ರಿಟೆಸ್ಟ್ ಮಾಡಿ ಬಂದಿದ್ರು ಓಕೆ. ಆದ್ರೆ ಇಲ್ಲಿ ನಾನು ಅದಕ್ಕೆ ಹೇಳಿದ್ದು ನಮ್ಗೆ ಇಂಪಾರ್ಟೆಂಟ್ ಯಾವ್ದು ಬರುತ್ತೆ, ಯೂನಿವರ್ಸಲ್ ಲೈನ್. ಯೂನಿವರ್ಸಲ್ ಲೈನ್ ಅಲ್ಲಿ ಕ್ಲೋಸಿಂಗ್ ಇದೆ.
ಕರೆಕ್ಟ್ ಅಲ್ವಾ? ಪ್ರೀವಿಯಸ್ ಡೇ ಕ್ಲೋಸಿಂಗ್ ಇದೆ ಆ್ಯಂಡ್ ಇವತ್ತಿನ ಓಪನಿಂಗ್ ಇದೆ, ಸರಿಯಾ? ಈಗ ಅದು ಆ್ಯಕ್ಚುಲ್ ಆಗಿ ಇಲ್ಲೇ ರೀಟೆಸ್ಟ್ ಮಾಡಿ ಹೋಗ್ಬೇಕಿತ್ತು, ಇಲ್ಲೇ ರೀಟೆಸ್ಟ್ ಮಾಡಿ ಫಾಲ್ ಆಗಬೇಕಿತ್ತು. ಬಟ್ ಯೂನಿವರ್ಸಲ್ ಓಪನಿಂಗು ಮತ್ತು ಸಾರಿ ಯೂನಿವರ್ಸಲ್ ಲೈನ್ಸ್ಗಳಿರೋದ್ರಿಂದ ಪ್ರೀವಿಯಸ್ ಡೇ ಕ್ಲೋಸು ಮತ್ತು ಓಪನಿಂಗ್ ಇದ್ದಿದ್ರಿಂದ ಮಾರ್ಕೆಟ್ ನೋಡಿ ಎಕ್ಸಾಕ್ಟ್ಲಿ ಆ ಜಾಗದಲ್ಲೇ ರೆಸಿಸ್ಟೆನ್ಸ್ ತಕೊಂಡು ಪಾಯಿಂಟ್ ಫೈವ್ ಪರ್ಸೆಂಟನ್ನು ದಾಟಿ ಬಂದಿದೆ, ಕ್ಲೋಸು ಕೊಟ್ಟಿದೆ. ಈಗ ನಮಗೆ ಫುಲ್ ಕಾನ್ಫಿಡೆಂಟ್ ಏನು, ಇವನಿಗೆ ಹೇಗೂ ಕೆಳಗೆ ಬರ್ತಾನೆ. ಒಂದು ಎಲ್ಲಿವರೆಗೆ ಬರ್ಬೋದು, ಅಟ್ಲೀಸ್ಟ್ ಏನಿಲ್ಲ ಅಂತ ಹೇಳಿದ್ರು ಫಾಲ್ ಆಗಿದ್ರಿಂದ ನಾವು ಯಾಕಂದ್ರೆ ಪುಟ್ ಸೈಡೇ ನೋಡಬೇಕು, ಓಪನಿಂಗ್ಗಿಂತ ಕೆಳಗಿರೋದ್ರಿಂದ ಪುಟ್ಟೇ ನೋಡಬೇಕು. ಸೊ ನಾವೊಂದು ಎಕ್ಸ್ಪೆಕ್ಟ್ ಮಾಡ್ಬೋದು ಏನು, ಮಾರ್ಕೆಟ್ ತಿರ್ಗಾ ಈ ಝೋನನ್ನು ಟಚ್ ಆಗ್ಬೋದು. ಇದು ನಂಬರ್ ಒನ್. ಎರಡನೇ ನಂಬರ್ ಏನಾಗ್ಬೋದು, ದಾಟಿದ್ರೆ ಮತ್ತೆ ಸೆಕೆಂಡ್, ಕರೆಕ್ಟ್ ಅಲ್ವಾ? ಸೆಕೆಂಡ್. ಸೊ ಈಗ ನಮಗೆ ನೋಡಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಟ್ರೇಡ್ ಸಿಕ್ಕಿದೆ. ಎಷ್ಟು ಕ್ಲೀನ್ ಆಗಿ ಇದು ಮೇಲ್ಗಡೆ ಹೋದ್ರು ನಾವು ಸಿ ತಗೊಳ್ಳಲ್ಲ. ಇದರಿಂದ ಏನಾಯ್ತು, ನೀವು ರಾಂಗ್ ಡೈರೆಕ್ಷನ್ ಎಂಟ್ರಿಯನ್ನ ತಪ್ಪಿಸ್ತೀರಿ. ತುಂಬಾ ಜನ ಮಾಡೋದೇನು ಗೊತ್ತಾ ಸರ್, ಈಗ ಇಲ್ಲಿಂದ ಫಾಲ್ ಆಗಿದ್ ಮಾರ್ಕೆಟ್ ಅಷ್ಟೇ ನೋಡ್ತಿದ್ದಂಗೆನೆ ರಿವರ್ಸ್ ಆಗ್ತಿದ್ದಂಗೆನೆ ನಾವು ಸಿ ತಗೊಳ್ಳೋದು. ಇಲ್ಲಿಂದ ಈ ಸಿ ನೋಡ್ಲಿಕ್ಕೆ ಇಷ್ಟು ಒಳ್ಳೆ ಮೂಮೆಂಟಮ್ ಇದ್ರು ನಿಮ್ಗೆ ಪಾಯಿಂಟ್ಸ್ ಕೊಟ್ಟಿರೋದಿಲ್ಲ. ಯಾಕೆ ಅಂದ್ರೆ ಅದು ಉಲ್ಟಾ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದೆ. ನಾವು ಅದನ್ನ ಅಬ್ಸರ್ವ್ ಮಾಡಲ್ಲ. ನಾವೇನ್ ಮಾಡ್ಬಿಡ್ತೀವಿ, ನಮ್ಗೆ ಹೇಳ್ಕೊಟ್ಟಿದಾರಲ್ಲ ಏನು, ರೆಡ್ಗಿಂತ ರೆಡ್ ಆದ್ರೆ ಪಿ, ಗ್ರೀನ್ ಆದ್ರೆ ಸಿ. ಸೊ ನಾವು ಸೀದಾ ತಗೊಂಡಿದ್ದೆ ಸಿ. ಅದೇನಾಗುತ್ತೆ, ಇಲ್ಲಿ ಪಾಯಿಂಟ್ ಬರಲ್ಲ ನೋಡಿ. ಇಲ್ಲಿ ಕಡ್ಡಿ, ಇಷ್ಟು ಕಡ್ಡಿ ಸಾಕಾಗುತ್ತೆ, ಮೇಲೋಗಿ ಕೆಳಗೆ ಬರೋದ್ರೊಳಗೆ ಸ್ಟಾಪ್ ಲಾಸ್ ಆಗಿರುತ್ತೆ, ಇಲ್ಲಿ ಸ್ಟಾಪ್ ಲಾಸ್ ಆಗಿರುತ್ತೆ, ಇಲ್ಲಿ ಈ ಕಡೆ ಬಂದು ಈ ಕಡೆ ಎರಡು ಕಡ್ಡಿ ಸ್ಟಾಪ್ ಲಾಸ್ ಆಗಿರುತ್ತೆ. ಇಲ್ಲಿ ಹೋಗ್ತಾನೆ ಇಲ್ಲ ಡೋಜಿ. ನಮ್ಗೆ ಇಲ್ಲಿವರೆಗೆ ಬಂದಿದ್ರು ಪಾಯಿಂಟ್ಸ್ ಯಾವುದು ಕೊಟ್ಟಿರಲ್ಲ, ಕರೆಕ್ಟಾ? ನಾವು ಅದೇ ನಾವು ಪುಟ್ ಸೈಡೇ ನೋಡಬೇಕು ಅನ್ನೋ ಡೈರೆಕ್ಷನ್ ಕ್ಲಿಯರ್ ಇದ್ದಾಗ ನಾವು ಇಲ್ಲಿ ಬ್ರೇ ರಿವರ್ಸ್ ಬಂದಾಗ ಇದು ವಾಪಸ್ ಹೋದಾಗ ನಾವು ಇಲ್ಲಿ ಪುಟ್ ಅಂತ ತಗೊಳ್ತೀವಿ. ಸ್ಟಾಪ್ ಲಾಸ್ ಎಲ್ಲಿಡ್ತೀವಿ, ಫಿಫ್ಟಿ ಪರ್ಸೆಂಟ್ ಇಡ್ಬೋದು ಈ ಓಪನಿಂಗ್ಗಿಂತನೂ ಅಥವಾ ಈ ಕ್ಯಾಂಡ್ಲಿಕ್ಕಿಂತನೂ ಹೈಯಲ್ಲಿ ಸ್ಟಾಪ್ ಲಾಸ್ ಇಡ್ಬೋದು. ಇದು minimum stop loss. Maximum stop loss black ಮಾರ್ಕಿಂತ ಮೇಲೆ. ಇದು ನಮ್ಮ setup. Target one black line, target two red line. So market ನೋಡಿ ಕ್ಲೀನಾಗಿ ಫಾಲ್ ಆಯಿತು. ಮೂರೇ ಮೂರು ಕ್ಯಾಂಡಲ್ ಇಲ್ಲಿಂದ ಹೋಗ್ಲಿಕ್ಕೆ ಒಂದು ಎರಡು ಮೂರು ನಾಲ್ಕು ಐದು ಕ್ಯಾಂಡಲ್ ತಗೊಂಡಿದ್ದನ್ನ ಇದು ಖಾಲಿ ಮೂರೇ ಮೂರು ಕ್ಯಾಂಡಲಲ್ಲಿ ವಾಪಸ್ ತಂತು, ಕರೆಕ್ಟ್ ಅಲ್ವಾ? ಈ ಮೂರು ಕ್ಯಾಂಡಲ್ ಬಂದಿದ್ದು ನೆಕ್ಸ್ಟ್ ಎಗೇನ್ ಇದು ಕ್ಲೋಸಿಂಗ್ ಒಳಗಡೆ ಕೊಟ್ಟು ರೀಟೆಸ್ಟ್ ಮಾಡಿ ಮತ್ತೆ ನಾನು ರೆಡ್ವರೆಗೂ ಹೋಗ್ತೀನಿ ಅಂತ ಕ್ಲಿಯರ್ ಕೊಟ್ಟಿದೆ. ಸೊ ನಾವು ತಿರ್ಗಾ ಕಂಟಿನ್ಯೂಷನ್ ಇಲ್ಲಿವರೆಗೂ ಇರ್ಬೋದು. ಅದಾದ್ಮೇಲಿಂದ ಹೋಗಿದ್ದು ಅದು ಎಕ್ಸ್ಟ್ರಾ ಬೋನಸ್, ಅದು ಬ್ರೇಕ್ಔಟ್ ಆಗಿ ಹೋಗಿದೆ, ಟೂವರೆಗೂ ಬಂತು. ಯಾಕಂದ್ರೆ ಇದು ಬ್ಲ್ಯಾಕ್ ಇಂದ ಹೊರಟಂಥದ್ದು.
ಇದು ಬ್ಲ್ಯಾಕ್ ಇಂದ ಹೊರಟಂತದ್ದು ಈ ಬ್ಲ್ಯಾಕ್ ವರೆಗೂ ಬರಬೇಕಿತ್ತು, ಬಂತು. ಕ್ಲಿಯರಾ? ಸೊ ಇದು ಒಳ್ಳೆ ಟ್ರೇಡ್, ಒಳಗಿಂದ ಹೊರಗೆ ಹೇಳಿದ್ದು. ನಮ್ಗೆ ಯಾವುದು ಒಳ್ಳೆ ರ್ಯಾಲಿ ಅಂದ್ರೆ ಒಳಗೆ ಇದ್ದು ಝೋನಿಂದ ಹೊರಗೆ ಬಂದಾಗ ನಮ್ಗೆ ಒಳ್ಳೆ ರ್ಯಾಲಿ, ಅದು ದೊಡ್ಡ ರೇಂಜ್ ಮಾಡಿದಂಥ ಝೋನಿಂದ ಹೊರಗೆ ಬಂದಾಗ. ಸೊ ಇದನ್ನು ಸ್ವಲ್ಪ ಬ್ಯಾಕ್ ಟೆಸ್ಟ್ ಮಾಡಿ ನೋಡೋಣ, ನಮ್ಗೆ ಇನ್ನು ಸ್ವಲ್ಪ ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಒಳಗೆ ಇದ್ದು ಒನ್ ಅವರ್ ಝೋನಲ್ಲಿ ಒಳಗೆ ಇದ್ದು ಹೊರಗೆ ಬಂದಂಥ ಮಾರ್ಕೆಟು ಹೇಗೆ ಬಿಹೇವ್ ಮಾಡುತ್ತೆ ಅನ್ನೋದನ್ನ ನಾವಿಲ್ಲಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ಇದು ತುಂಬ ಸಿಗುತ್ತೆ. ಇದು ನೋಡಿ ಒಂದು ಎರಡು ಮೂರು ನಾಲ್ಕು, ಕರೆಕ್ಟಾ? ಈ ನಾಲ್ಕು ಕ್ಯಾಂಡಲಲ್ಲಿ ಏನು ಮಾಡ್ಬೋದು ನಾವು ಮಾರ್ಕ್ ಮಾಡ್ತೀವಿ. ಮಾರ್ಕೆಟ್ ಏನಾಯ್ತು, ಇಲ್ಲಿ ಓಪನಿಂಗ್ ನಾಲ್ಕನೇ ಕ್ಯಾಂಡಲ್ ಆದಾಗ ಎಲ್ಲಿತ್ತು ಮಾರ್ಕೆಟು? ಇಲ್ಲಿ. ನಾವು ಏನ್ ಕಡೆ ನೋಡಬೇಕು? ಪುಟ್ ಸೈಡೇ ನೋಡಬೇಕು. ಕಾಲು ಇಲ್ಲ, ಕಾಲ್ ಯಾವಾಗ್ಲಿದ್ರು ಫಿಫ್ಟಿ ದಾಟಿದ ಮೇಲೆ, ಓಪನಿಂಗ್ ದಾಟಿದ ಮೇಲೆ, ಸೊ ಕಾಲ್ ಇಲ್ಲ. ಸೊ ಮಾರ್ಕೆಟ್ ಏನಾಯ್ತು, ಮೇಲ್ ಬಂತು, ಒಳಗೆ ಇತ್ತು. ನಮ್ಮ ತಲೆಯಲ್ಲಿ ಏನಿರುತ್ತೆ, ಪುಟ್ ತಗೊಬೇಕು. ಸೊ ಇಲ್ಲೇನಿದೆ, ಓಪನಿಂಗ್ ಇದೆ, ಇಲ್ಲೇನಿದೆ, ಕ್ಲೋಸಿಂಗ್ ಇದೆ, ಇಲ್ಲಿ ಇನ್ನೊಂದೇನಿದೆ, ಪಾಯಿಂಟ್ ಫೈವ್ ಪರ್ಸೆಂಟ್ ಲೈನ್ ಇದೆ. ಮೂರ್ ಮೂರ್ ಲೈನ್ ಇದ್ದಾಗ ಏನಾಯ್ತು, ಇದು ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಆಯ್ತು. ಸೊ ನಮ್ಗೆ ಈ ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಟ್ರೈ ಮಾಡಿದೆ, ಇನ್ನೆಲ್ಲಿ ಟ್ರೈ ಮಾಡೋದು? ಸೊ ನಾವ್ ಇಲ್ಲೊಂದು ಟ್ರೈ ಮಾಡ್ತೀವಿ, ಇಲ್ಲೊಂದು ಪುಟ್ ಆಪ್ಷನ್ ಅನ್ನ ಬೈ ಮಾಡ್ತೀವಿ. ಸ್ಟಾಪ್ ಲಾಸ್ ಏನ್ ಮಾಡ್ತೀವಿ, ಇದ್ರದ್ದು ಫಿಫ್ಟಿ ಪರ್ಸೆಂಟು ಅಥವಾ ಮ್ಯಾಕ್ಸಿಮಮ್ಮು ನಾವಿಲ್ಲಿ ಸ್ಟಾಪ್ ಲಾಸ್ ಇಡ್ತೀವಿ. ಟಾರ್ಗೆಟ್ ಏನಾಗುತ್ತೆ, ಪಾಯಿಂಟ್ ಫೈವ್ ರೆಡ್ ಲೈನ್ ಇಂದ ಹೊರಟಿದ್ರಿಂದ ನಮಗೆ ಒನ್ ಪಾಯಿಂಟ್ ಫೈವ್ ವರೆಗೆ ಟಚ್ ಆಗ್ಬೋದು ಅಂತ, ಕರೆಕ್ಟಾ? ನಾವು ತಕೊಂಡಿದ್ದ ಕ್ಯಾಂಡಲ್ಲೇ ಅದೇ ಕ್ಯಾಂಡಲ್ ಹದಿನೈದು ನಿಮಿಷದೊಳಗೆ ಒಳ್ಳೆ ಟ್ರೇಡ್ ಕೊಟ್ಟಿದೆ. ಮತ್ತೆ ತಿರ್ಗಾ ಬಂದದ್ದು ಸ್ವಲ್ಪ ಮೇಲ್ ಬರಂಗ್ ಮಾಡಿ, ಒನ್ ಅವರ್ ಝೋನ್ ಒಳಗೆ ಬರಂಗ್ ಮಾಡಿ, ಮತ್ತೆ ತಿರ್ಗಾ ವಾಪಸ್ ಕೆಳಗೆ ಹೋಗಿದೆ. ಸೊ ಇದು ಮಾರ್ಕೆಟ್ ನಮಗೆ ಟಾರ್ಗೆಟ್ ಅನ್ನ ಕೊಟ್ಟಂತ ದಿನ ಒಳ್ಳೆ ರೀತಿಯಲ್ಲಿ ಕೊಟ್ಟಿದೆ, ಕರೆಕ್ಟಾ? ಉಲ್ಟಾ ಟ್ರೇಡ್ ಮಾತ್ರ ಈಗ ಇಲ್ಲಿಂದ ಇಲ್ಲಿವರೆಗೆ ಬರುತ್ತೆ ಅಂತ ಸಿ ತಗೊಳ್ಳೋಂಥ ಟ್ರೇಡ್ ಎಲ್ಲ ಮಾತ್ರ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನೋಡಿ, ನಮ್ಗೆ ಒಂದು ಸೆಟಪ್ ಏನ್ ಇಟ್ಕೊಂಡಿದೀವೋ ಆ ಸೆಟಪ್ ಅಲ್ಲಿ ಟ್ರೇಡ್ ಮಾಡ್ಬೇಕು. ಅದು ಬಿಟ್ಬಿಟ್ಟು ನಾವು ಉಲ್ಟಾ ಎಲ್ಲ ಟ್ರೇಡ್ ಮಾಡಕ್ ಹೋದ್ರೆ ನಮಗದು ಲಾಸ್ ಆಗೋದಂತೂ ಗ್ಯಾರಂಟಿ. ಅದೆಲ್ಲ ಮಾಡಕ್ ಹೋಗ್ಬಾರ್ದು. ಅದಕ್ಕೆ ಹೇಳ್ತಾರೆ ಬುದ್ಧಿವಂತಿಕೆ ಮಾಡ್ಬೇಕು, ಅತಿ ಬುದ್ಧಿವಂತಿಕೆ ಮಾಡಬಾರ್ದು. ಅತಿ ಬುದ್ಧಿವಂತಿಕೆ ನಮ್ಮನ್ನ ಲಾಸ್ ಕಡೆಗೆ ತಳ್ಳಿ ಬಿಡುತ್ತೆ. ಈಗ ಫಸ್ಟ್ ಆಗಸ್ಟ್ ಒಂದನೇ ತಾರೀಕು. ಸೊ ಆಗಸ್ಟ್ ಒಂದಕ್ಕೆ ನಾವೀಗ ಮಾರ್ಕ್ ಮಾಡಿದೀವಿ. ನೋಡಿ, ಇನ್ನರಿಂದ ಔಟರ್ ಬರೋದಂತಾದ್ರೆ ಮಾರ್ಕೆಟ್ ಏನಾಗುತ್ತೆ, ಆ ಝೋನ್ ಒಳಗೆ ಇದ್ದು ಆ ಝೋನ್ ಒಳಗೆ ಸುಮಾರು ಹೊತ್ತಿರುತ್ತೆ. ಈಗ ಬೆಳಿಗ್ಗೆ ನಾಲ್ಕು ಕ್ಯಾಂಡಲ್ ಮಾತ್ರ ಅಲ್ಲದೆ ಇನ್ನು ನಾಲ್ಕು ಕ್ಯಾಂಡಲ್ ಐದು ಕ್ಯಾಂಡಲ್ ಒಳಗೆ ಇತ್ತು. ಒಳಗಿದ್ದ ಮೇಲಿಂದ ಬ್ರೇಕ್ಔಟ್ ಆಯ್ತು. ಆಮೇಲಿಂದ ಈ ಬ್ಲ್ಯಾಕ್ ಲೈನ್ ಅನ್ನ ರೀಟೆಸ್ಟ್ ಮಾಡ್ತು. ಅದಾದ್ಮೇಲಿಂದ ಇದು ನಮ್ಗೆ ಟ್ರೇಡ್. ಸೊ ಈ ಬ್ಲ್ಯಾಕ್ ಲೈನ್ ಇಂದ ಬ್ಲ್ಯಾಕ್ ಲೈನ್ ವರೆಗೆ ಹೋಗ್ಬೇಕು. ಆದ್ರೆ ನಾನು ಹೇಳಿದ್ದೆ ನಿಮ್ಗೆ ಯೂನಿವರ್ಸಲ್ ಲೈನ್ ನೆನ್ಪಿಟ್ಕೊಬೇಕಂತ. ಸೊ ಇದು ಕ್ಲೋಸಿಂಗು ಇದೆ, ಈ ರೆಡ್ ಲೈನ್ ಹತ್ರ ನಾವು ಬಿಡ್ಲೇಬೇಕು. ಮತ್ತೆ ತಿರ್ಗಾ ಹೋದಾಗ ನೋಡೋಣ ಅಂತ. ಸೊ ಫಸ್ಟ್ ಟಾರ್ಗೆಟ್ ಅಲ್ಲಿ ನಮ್ಗೆ ಎಂಟ್ರಿ ಕ್ಲೋಸಿಂಗ್ ಕೊಟ್ಟಿದೆ, ಸರಿಯಾ? ಇದಾದ್ಮೇಲಿಂದ next day, so next day ನೋಡಿದಾಗ ನಮ್ಗೆ ಗ್ಯಾಪ್ ಡೌನ್ ಆಗಿದೆ. ಗ್ಯಾಪ್ ಡೌನ್ ಮಾರ್ಕೆಟ್ ಅಂದ್ರೆ ನಮ್ಗದು ಏನು ಡಿಫ್ರೆನ್ಸಿಯೇಷನ್ ಬೀಳಲ್ಲ. ನಾವು ಹೈ ಇಂದ ಅಂದ್ರೆ ಒನ್ ಅವರ್ ಝೋನ್ ಮಾರ್ಕ್ ಮಾಡಿದ್ವಿ, ಮಾರ್ಕೆಟ್ ಝೋನ್ ಒಳಗೆ ಇತ್ತು, ಆಗಲ್ಲ. ಸೊ ಇದು ಅಂದ್ರೆ ನಿಮ್ಗೆ ಇದಕ್ಕೆ ಸ್ಯಾಮ್ ಎಕ್ಸಾಂಪಲ್ ತೋರ್ಸಕ್ಕೆ ಆಗಲ್ಲ. ಮೂರನೇ ದಿವಸ ಸೀದಾ ಹೊರಗ್ ಬಂದಿದೆ, ಅದು ತೋರ್ಸಕ್ಕಾಗಲ್ಲ. ನಮ್ಗೆ ಇನ್ನರಲ್ಲಿ ಸ್ವಲ್ಪ ಹೊತ್ತು ಇದ್ದು ಹೊರಗ್ ಬರುವಂತಹ ಡೇಸ್ ಅನ್ನ ನಾವೀಗ ಇಲ್ಲಿ ಟೆಸ್ಟ್ ಮಾಡ್ತಾ ಇದೀವಿ, ಬ್ಯಾಕ್ ಟೆಸ್ಟಿಂಗ್ ಮಾಡ್ತಾ ಇರೋದು ನಾವು ಅದನ್ನ, ಕರೆಕ್ಟ್ ಅಲ್ವಾ? ಸೊ ಈಗ ಇಲ್ಲಿ ನೋಡಿದಾಗ ನೋಡಿ, ಇಲ್ಲೇ ಝೋನ್ ಒಳಗೆ ಸುಮಾರು ಹೊತ್ತಿತ್ತು. ಈಗ ನಾಲ್ಕು ಕ್ಯಾಂಡಲ್ ಆದ್ಮೇಲಿಂದ ಸೀದಾ ಫಾಲ್ ಆಗಿತ್ತು. ಒಂದು ಎರಡು ಮೂರು ನಾಲ್ಕು ಆದ್ಮೇಲಿಂದ ಸೀದಾ ಫಾಲ್ ಆಗಿತ್ತು. ರೀಟೆಸ್ಟ್ಗೆ ಇಲ್ಲೇ ನಿಂತಿದ್ರೆ ನಾವು ತಕೊಂಬೋದಿತ್ತು. ಒಳಗ್ ಬಂತು ಕ್ಲೋಸಿಂಗು. ಒಳಗ್ ಬಂದ ಮೇಲಿಂದ ಇದೇ ಜಾಗದಲ್ಲಿ ಸ್ವಲ್ಪ ಹೊತ್ತಿದ್ದು ಮತ್ತೆ ಬಂದು ನೋಡಿ ಬ್ರೇಕ್ ಆಗಿ ರೀಟೆಸ್ಟ್ ಆದಾಗ ತಕೊಂಡಿದೀವಿ ಬ್ಲ್ಯಾಕ್ ಲೈನ್ ಇಂದ ಬ್ಲ್ಯಾಕ್ ಲೈನ್ ವರೆಗೆ. ಸೊ ಮಧ್ಯದಲ್ಲಿ ಕ್ಲೋಸಿಂಗ್ ಬರುತ್ತೆ, ನಾವು ಒಂದು ಕ್ಲೋಸಿಂಗ್ ಹತ್ರನೂ ಬಿಡ್ಬೋದು ಫಿಫ್ಟಿ ಪರ್ಸೆಂಟ್, ಅಥವಾ ನಾವು ಇಲ್ಲಿ ಬ್ಲ್ಯಾಕ್ ಲೈನ್ ವರೆಗೆ ಬರ್ಬೋದು. ಸೊ ಇದು ಆಗಸ್ಟ್ ಆಯ್ತು. ಆಗಸ್ಟ್ ಆದ ನಂತರ ನೆಕ್ಸ್ಟ್ ನೆಕ್ಸ್ಟ್ ಡೇ ಏಳನೇ ತಾರೀಕು ಅದು ಝೋನ್ ಒಳಗೆ ಇತ್ತು. ಆಮೇಲಿಂದ ಇದು ಎಂಟನೇ ತಾರೀಕು, ಎಂಟನೇ ತಾರೀಕು ನಾಲ್ಕು ಕ್ಯಾಂಡಲು ನೋಡಿ ಮಾರ್ಕೆಟ್ ಝೋನ್ ಒಳಗೆ ಇದೆ. ಝೋನ್ ಒಳಗೆ ಇದ್ದಿದ್ದು ಸೀದಾ ಹೋಯ್ತು, ರೀಟೆಸ್ಟೇ ಮಾಡಿಲ್ಲ. ರೀಟೆಸ್ಟ್ ಮಾಡದೆ ಕ್ಲೋಸಿಂಗ್ ವರೆಗೂ ಸೀದಾ ಹೋಗಿದೆ. ಆಮೇಲಿಂದ ಫಾಲ್ ಆಗಿದೆ. ಫಾಲ್ ಆಗ್ಬೇಕಾದ್ರೆ ಒಳಗೆ ಬಂದು ಝೋನ್ ಒಳಗಿದೆ. ನಮ್ಗೆ ಅವತ್ತು ಟ್ರೇಡ್ ಸಿಕ್ಕಿಲ್ಲ. ಒಂದು ವೇಳೆ ಅದು ರೀಟೆಸ್ಟ್ ಅಂತ ಹೇಳಿ ನಾವು ಇಲ್ಲಿ ತಕೊಂಡಿದ್ರೆ ಸ್ಟಾಪ್ ಲಾಸ್ ಆಗುತ್ತೆ, ಸರಿಯಾ? ಅದಾದ್ಮೇಲಿಂದ ನೆಕ್ಸ್ಟ್ ಯಾವ್ದು ಬಂದಿದೆ, ಹದಿಮೂರನೇ ತಾರೀಕು, ಹದಿಮೂರು ಆಗಸ್ಟ್, ಒಂದು ಎರಡು ಮೂರು ನಾಲ್ಕು. ಸೊ ಹದಿಮೂರು ಆಗಸ್ಟ್ ಅಲ್ಲಿ ಝೋನ್ ಇಂದ ಮಾರ್ಕೆಟ್ ಹೊರಗೆ ಬಂತು, ರೀಟೆಸ್ಟ್ ಆಯ್ತು. ನಾವ್ ಇಲ್ಲಿ ಎಂಟ್ರಿ ತಕೊಂಡಿರ್ತೀವಿ, ನಮ್ಗೆ ಅದು ಸ್ಟಾಪ್ ಲಾಸ್ ಕೊಡ್ತು. ಮತ್ ತಿರ್ಗಾ ಸೆಕೆಂಡ್ ಟೈಮ್ ಬಂದಾಗ ನಾವು ತಕೊಂಡಿದ್ದು ಒಳ್ಳೆ ಟ್ರೇಡ್ ಅನ್ನ ಕೊಟ್ಟಿದೆ. ಅಂದ್ರೆ ಇಲ್ಲಿ ಲಾಸ್ ಅನ್ನ ಇಲ್ಲಿ ರಿಕವರಿ ಮಾಡ್ಕೊಂಡಂಗಾಯ್ತು. ಅಷ್ಟು ಮಾತ್ರ ಅಲ್ಲ, ಕಂಟಿನ್ಯೂಸ್ ಆಗಿ ಫಾಲ್ ಆಗ್ತಾ ಹೋಗಿದೆ. ಎಲ್ಲಿಂದ ಅಂತ ಹೇಳಿದ್ರೆ ಈಗ ನೋಡಿ, ಇದು ಇಲ್ಲಿ ಒಂದ್ಸಲಿ ಎಂಟ್ರಿ ಆದಾಗ ಇಲ್ಲಿ ರೀಟೆಸ್ಟ್ ಅಂತ ನಾವು ಎಂಟ್ರಿ ತಕೊಂಡಿರ್ತೀವಿ, ಅದು ಸ್ಟಾಪ್ ಲಾಸ್ ಹಿಟ್ ಆಗಿದೆ. ಅದಾದ್ಮೇಲೆ ತಿರ್ಗಾ second time entry, so black line to black line, ತಿರ್ಗಾ ಬ್ಲ್ಯಾಕ್ ಲೈನ್ ಇಂದ ಈ ಬ್ಲ್ಯಾಕ್ ಲೈನ್, ತಿರ್ಗಾ ಈ ಬ್ಲ್ಯಾಕ್ ಲೈನ್ ರೀಟೆಸ್ಟ್ ಮಾಡ್ಕೊಂಡು ಈ ಬ್ಲ್ಯಾಕ್ ಲೈನ್. ಸೊ ಒಂದು ಎರಡು ಮೂರು ಝೋನ್ ನಮಗೆ ಪ್ರಾಫಿಟ್ ಕೊಟ್ಟಿದೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ಡೇ ಹದಿಮೂರಾದ ನಂತರ ಇನ್ನರಲ್ಲೇ ಇತ್ತು, ಇನ್ನರಲ್ಲೇ ಇತ್ತು. ಅದಾದ್ಮೇಲೆ ಇದು ಇನ್ನರು ಸೀದಾ ಔಟ್ ಬಂದು ಇನ್ನೋಗಿದೆ, ಇದಾಗಲ್ಲ. ಅದಾದ್ಮೇಲಿಂದ ಇದು ಇದು ಇನ್ನರಲ್ಲಿ ಇಲ್ಲ, ಔಟ್ ಇಂದ ಇನ್ನೋಗಿದೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಔಟ್ ಇಂದ ಇನ್ನೋದಾಗ ಏನಾಗುತ್ತೆ ಅಂತ ನಾವು ಹೇಳೋಣ. ಈಗ ಇಲ್ಲಿ ನೋಡಿದಾಗ ಇದು ಔಟ್ ಇಂದ ಇನ್ನು ಔಟ್, ಬೇಡ ಬೇಡ, ಇದಲ್ಲ, ಇನ್ನಲ್ಲೇ ಇದ್ದು ಹೊರಗೋಗಿದ್ದು ಬೇಕು ನಮ್ಗೆ. ಇನ್ನಲ್ಲೇ ಸುಮಾರು ಹೊತ್ತಿದ್ದು ಹೊರಗೋದಂತ ಮಾರ್ಕೆಟ್.
ಸೊ ರೀಟೆಸ್ಟ್ ಮಾಡಿ ಹೋಗುವಂತ ಮಾರ್ಕೆಟ್ ಬೇಕು. ನೋಡಿ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಇಲ್ಲೇ ಇತ್ತು, ಬ್ರೇಕ್ ಆಯ್ತು, ರೀಟೆಸ್ಟು ಆಯ್ತು. ಆದ್ರೆ ಏನಾಯ್ತು, ಟಾರ್ಗೆಟ್ ಕೊಡ್ಲೇ ಇಲ್ಲ, ಮೂವ್ಮೆಂಟ್ ಕೊಡ್ಲೇ ಇಲ್ಲ. ಮತ್ತೆ ಬಂದು ಸ್ಟಾಪ್ ಲಾಸ್ ಇಟ್ಟಾಯ್ತು. ಲಾಸ್ಟ್ ಮೂಮೆಂಟ್ ಅಲ್ಲಿ ಸ್ಟಾಪ್ ಲಾಸ್ ಹಿಟ್ ಮಾಡಿದೆ. ಅಂದ್ರೆ ಸ್ಟಾಪ್ ಲಾಸ್ ಆಗೋದ ಆಗದೇ ಇಲ್ಲ ಅಂತಲ್ಲ, ಯಾವ ಸ್ಟ್ರಾಟಜಿಯಲ್ಲೂ ಸ್ಟಾಪ್ ಲಾಸ್ ಆಗೇ ಆಗುತ್ತೆ. ಆದ್ರೆ ನಾವೇನಂತ ಹೇಳಿ ನಮ್ದೊಂದು ಸೆಟಪ್ ಇಟ್ಕೊಂಡಿದ್ವಿ ಅಂತ ಆದ್ರೆ ಆ ಸೆಟಪ್ ಅಲ್ಲಿ ಎಷ್ಟು ಪರ್ಸೆಂಟೇಜ್ ಸಕ್ಸಸ್ ಆಗುತ್ತೆ ಅನ್ನೋದನ್ನ ನಾವಿಲ್ಲಿ ಅಬ್ಸರ್ವ್ ಮಾಡಿ ನೋಡ್ಬೇಕು. ಸೊ ಅದೇ ಪ್ರಕಾರದಲ್ಲಿ ನಾವೀಗ ಇಲ್ಲಿ ಬ್ಯಾಕ್ ಟೆಸ್ಟ್ ಮಾಡ್ತಾ ಇದ್ದೀವಿ. ಈಗ ಇಲ್ಲಿ ನೋಡಿದಾಗ ಇದು ತುಂಬಾ ಹೊತ್ತು ಒಳಗಿತ್ತು, ತುಂಬಾ ಹೊತ್ತು ಒಳಗಿತ್ತು. ಸೊ ತುಂಬಾ ಹೊತ್ತು ಒಳಗಿದ್ದಿದ್ದು ಸೀದಾ ಬ್ರೇಕ್ ಆಗಿ ರೀಟೆಸ್ಟ್ ಆಗಿ ಬ್ಲ್ಯಾಕ್ ಇಂದ ಬ್ಲ್ಯಾಕ್ ವರೆಗೆ ಹೋಗ್ಬೇಕು. ಮೂರ್ ಗಂಟೆ ಆದಾಗ ಬ್ಲ್ಯಾಕ್ ಹತ್ತತ್ರ ಬಂದು ಕ್ಲೋಸಿಂಗ್ ಟೈಮ್ ಆಯ್ತು, ಇಲ್ಲೇ ಕ್ಲೋಸ್ ಆಗಿದೆ, ಇಲ್ಲಿವರೆಗೆ ಬರ್ಲಿಲ್ಲ. ಇದರ ಫಿಫ್ಟಿ ಪರ್ಸೆಂಟ್ ವರೆಗೆ ಮಾತ್ರ ಟಾರ್ಗೆಟ್ ಕೊಟ್ಟಿದೆ. ನೆಕ್ಸ್ಟ್ ಡೇ ಗ್ಯಾಪ್ ಅಪ್ ಆಗಿ ಹೋಗಿದೆ, ಅದು ಬೇರೆ ಪ್ರಶ್ನೆ, ಅದು ನಮ್ಗೆ ಬೇಡ. ಅದಕ್ಕೆ ಅಂತ ಕ್ಯಾರಿ ಫಾರ್ವರ್ಡ್ ಮಾಡೋ ಸಿಸ್ಟಮ್ ನಮ್ಗೆ ಅಗತ್ಯ ಇಲ್ಲ. ಸೊ ನಾವೀಗ ಸೆಪ್ಟೆಂಬರ್ ವರೆಗೆ ಬಂದಾಯ್ತು. ಸೊ ಈ ರೀತಿ ನೀವು ಬ್ಯಾಕ್ ಟೆಸ್ಟ್ ಮಾಡ್ತಾ ಹೋಗ್ಬೋದು. ನಿಮ್ಗೆ ನಾಲ್ಕು ಅಂದ್ರೆ ಇನ್ನರ್ ಇಂದ ಔಟರ್ ಬಂದಿದ್ ಯಾವ್ದು ಅಂತ. ಈಗ ಕೆಲವರೆಲ್ಲ ಬ್ಯಾಕ್ ಟೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಮೆಸೇಜ್ ಮಾಡಿದಿರಿ. ನಾನ್ ನಿಮ್ಗೊಂದು ಸಜೆಷನ್ ಕೊಡೋದೇನಂತ ಹೇಳಿದ್ರೆ, ನೀವೇನ್ ಮಾಡ್ಬೇಕು, ನೀವೊಂದು ಎಕ್ಸೆಲ್ ಶೀಟ್ ಅಲ್ಲಿ ಮೇಂಟೈನ್ ಮಾಡ್ಬೇಕು. ಎಕ್ಸೆಲ್ ಶೀಟ್ ಅಲ್ಲಿ ಅಥವಾ ನೀವೊಂದು ಬುಕ್ಕು ಅಥವಾ ಒಂದು ನಿಮ್ದೇ ಒಂದು ಪೇಪರ್ ಸೆಟ್ ಮಾಡಿ ಅದರಲ್ಲೊಂದು ಈ ರೀತಿ ಒಂದು ಬಾಕ್ಸ್ ರೆಡಿ ಮಾಡ್ಕೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು. ಇದರಲ್ಲಿ ಇನ್ನರ್ ಝೋನ್ ಅಂತ ಹಾಕೋದು, ಇದರಲ್ಲಿ ಔಟರ್ ಝೋನ್ ಅಂತ ಹಾಕೋದು, ಇದರಲ್ಲಿ ಇನ್ ಟು ಔಟ್ ಅಂತ ಹಾಕೋದು, ಇದರಲ್ಲಿ ಔಟ್ ಟು ಇನ್ ಅಂತ ಹಾಕೋದು. ಸರಿಯಾ? ಈಗ ಏನ್ ಮಾಡೋದು, ನೀವು ಒಂದು ತಿಂಗಳಿಂದ ಎಲ್ಲರಿಗೂ ಟ್ರೇಡಿಂಗ್ ವ್ಯೂ ನಲ್ಲಿ ಒಂದು ಹತ್ತರಿಂದ ಹನ್ನೊಂದು ತಿಂಗಳದ ಕ್ಯಾಂಡಲ್ಸ್ಗಳು ಚಾರ್ಟ್ಗಳು ಕೊಡ್ತಾರೆ. ಹನ್ನೊಂದು ತಿಂಗಳದ್ದು, ಕರೆಕ್ಟ್ ಅಲ್ವಾ? ಆ ಹನ್ನೊಂದು ತಿಂಗಳಲ್ಲೂ ಪ್ರತಿ ತಿಂಗಳು ಪ್ರತಿ ತಿಂಗಳು ಎಷ್ಟು ದಿನ ಫಸ್ಟ್ ಏನ್ ಮಾಡ್ಬೇಕು, ಒಂದೊಂದು ತಿಂಗಳಿಗೆ ಒಂದೊಂದು ಪೇಪರ್ ಮಾಡ್ಕೊಬೇಕು, ಹನ್ನೊಂದು ಪೇಪರ್ ಆಗುತ್ತೆ. ಮತ್ತೆ ಎಲ್ಲ ಸೇರಿಸಿ ಒಂದು ಸೆಟ್ ಮಾಡಿ ಎವ್ರಿ ಮಂತ್ ಮಾಡ್ಬೇಕು. ಸರಿ, ಕಷ್ಟ ಆಗುತ್ತೆ. ಆದ್ರೆ ನಾವು ಇರೋದೇನಕ್ಕೆ, ನಾವು ಟ್ರೇಡಿಂಗ್ ಮಾಡ್ಲಿಕ್ಕೆ ಕೂತಾಗ ನಾವು ನಮ್ ಕಲಿಬೇಕು, ಅದು ಫ್ರೀಯಾಗಿ ಕಲಿಬೇಕಂತ ಹೇಳಿದ್ರೆ ನಾವು ಬ್ಯಾಕ್ ಟೆಸ್ಟಿಂಗ್ ಅನ್ನ ಪಕ್ಕಾ ಮಾಡ್ಕೊಬೇಕು. ಈಗ ಫಾರ್ ಎಕ್ಸಾಂಪಲ್, ಈಗ ನಾವೀಗ ಆಗಸ್ಟ್ ಮಾಡಿದ್ವಿ. ಆಗಸ್ಟ್ ಒಂದನೇ ತಾರೀಕು, ಆಗಸ್ಟ್ ಒಂದನೇ ತಾರೀಕು ಇನ್ನರ್ ಝೋನ್ ಅಲ್ಲಿ ಇತ್ತು, ಆಗಸ್ಟ್ ಎರಡನೇ ತಾರೀಕು ಔಟರ್ ಝೋನ್ ಅಲ್ಲಿ ಇತ್ತು, ಆಗಸ್ಟ್ ಮೂರನೇ ತಾರೀಕು, ಕರೆಕ್ಟ್ ಅಲ್ವಾ? ಅದು ಇನ್ನಿಂದ ಔಟ್ಗೋಯ್ತು. ಈ ರೀತಿ ನೀವು ಒಂದು ತಿಂಗಳದ್ ಫುಲ್ ಮಾಡ್ಕೊಬೇಕು. ಆ ರೀತಿ ಹನ್ನೊಂದು ತಿಂಗಳಾಯ್ತಾ? ಅದಾದ್ಮೇಲಿಂದ ಇದ್ರದ್ದು ಟೋಟಲ್ ಮಾಡೋದು. ಟೋಟಲ್ ಮಾಡಿದಾಗ ಆಗಸ್ಟ್ ಅಲ್ಲಿ ಇನ್ನರ್ ಎಷ್ಟಿತ್ತು, ಫಾರ್ ಎಕ್ಸಾಂಪಲ್ ಐದು ದಿವಸನೋ ಆರು ದಿವಸನೋ ಇತ್ತು ಅಂತ ಇಟ್ಕೊಳ್ಳಿ, ನಾಲ್ಕು ಇಟ್ಕೊಳ್ಳೋಣ. ಔಟರ್ಗೆ ಹೋಗಿದ್ದು ಮೂರಿತ್ತು, ಇನ್ನರಿಂದ ಔಟರ್ ಹೋಗಿದ್ದು ಆರಿತ್ತು, ಮತ್ತೆ ಇದೊಂದು ಏಳಿತ್ತು. ಅಲ್ಲಿಗೆ ನಮ್ಗೊಂದು ಇಪ್ಪತ್ತು ದಿವಸದಲ್ಲಿ ಎಷ್ಟು ದಿವಸ ಹೆಂಗ್ ಬಂತು ಅಂತ ನಮ್ಗೆ ಗೊತ್ತಾಗುತ್ತೆ ಲೆಕ್ಕ. ಇದನ್ನ ಒಂದು ಚಾರ್ಟ್ ಮಾಡೋದು, ಯಾವುದು ಮಂತ್ಲಿ.
ಸೇಮ್ ಮಂತ್ಲಿ ಮಾಡೋ ಚಾರ್ಟ್ ಒಂದು ಎರಡು ಮೂರು ನಾಲ್ಕು, inner outer, in to out, out to in. ಇದರಲ್ಲಿ ತಿಂಗಳು ಹಾಕೋದು. ಆಗಸ್ಟ್ ತಿಂಗಳು, ಆಗಸ್ಟ್ ತಿಂಗಳು ನಾವೀಗ ಈ ಟೋಟಲ್ ಅನ್ನ ಬರೆಯೋದು. ಆಗಸ್ಟ್ ತಿಂಗಳಲ್ಲಿ ನಾಲ್ಕು ದಿವಸ ಇನ್ನರ್ ಇತ್ತು, ಮೂರ್ ದಿವಸ ಔಟರ್ ಇತ್ತು, ಆರು ದಿವಸ ಇನ್ನಿಂದ ಔಟ್ ಇತ್ತು, ಏಳು ದಿವಸ ಇನ್ನಿಂದ ಔಟರ್ ಇಂದ ಇನ್ನಿಗೆ ಬಂದಿತ್ತು. ಈ ರೀತಿ ನಾವು ಬರ್ಕೊಂಡು ಹೋಗೋದು. ಆಮೇಲೆ ಸೆಪ್ಟೆಂಬರ್ ಅಲ್ಲಿ ಏನಾಯ್ತು, ಅಕ್ಟೋಬರ್ ಅಲ್ಲಿ ಏನಾಯ್ತು, ಈ ರೀತಿ ಮಾಡ್ಕೊಂಡಾಗ ನಿಮಗೆ ಟೋಟಲ್ ಒಂದು ವರ್ಷದ ನಿಮ್ಗೆ ಲೆಕ್ಕ ಲೆಕ್ಕ ಸಿಗುತ್ತೆ. ಹೆಚ್ಚು ಕಮ್ಮಿ ಒಂದ್ ತಿಂಗಳು ಫಾರ್ವರ್ಡ್ ಟೆಸ್ಟ್ ಬರ್ಲೇ ಬರುತ್ತೆ. ಯಾಕಂದ್ರೆ ಒಂದು ವರ್ಷ ಆಗ್ಬೇಕಂದ್ರೆ ನಮ್ಗೆ ಅದು ಟ್ರೇಡಿಂಗ್ ವ್ಯೂ ನಲ್ಲಿ ಕೊಡೋದಿಲ್ಲ. ಸೊ ಒಂದು ವರ್ಷ ಆದಾಗ ಅದು ನಿಮ್ಗೆ ಕರೆಕ್ಟ್ ಆಗಿ ಒಂದು ಲೆಕ್ಕ ಸಿಗುತ್ತೆ. ಒಂದು ವರ್ಷದಲ್ಲಿ ಇನ್ನರ್ ಝೋನ್ ಅಲ್ಲಿ ಎಷ್ಟು ದಿವಸ ಟ್ರೇಡಿಂಗ್ ಡೇ ಸಿಗುತ್ತೆ, ಔಟರ್ ಅಲ್ಲಿ ಎಷ್ಟು ಸಿಗುತ್ತೆ, ಇನ್ ಅಂಡ್ ಔಟ್ ಅಲ್ಲಿ ಎಷ್ಟು ಸಿಗುತ್ತೆ, ಔಟ್ ಇಂದ ಇನ್ನಿಗೆ ಎಷ್ಟು ಸಿಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ನೀವು ಒಂದು ಅನಾಲಿಸಿಸ್ ಮಾಡ್ಕೊಬೋದು. ಏನಂತ, ನಾನು ಫ್ರೀಕ್ವೆಂಟ್ ಆಗಿ ಜಾಸ್ತಿ ಬರುವಂತಹ ದಿವಸಗಳು ಯಾವ್ದು ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಔಟರ್ ದಿವಸ ಹೋಗಿದ್ದ ದಿವಸ ಚೆನ್ನಾಗಿ ಟ್ರೇಡ್ ಕೊಟ್ಟಿರುತ್ತೆ ಅಂತ ಇದ್ರೆ ನಾನು ಯಾವತ್ತು ಔಟರ್ಗೆ ಹೋದಾಗ ಮಾತ್ರ ಟ್ರೇಡ್ ಮಾಡ್ತೀನಿ, ಇದು ಬಾಕಿ ಟೈಮಲ್ಲಿ ನಾನು ಟ್ರೇಡ್ ಮಾಡುದಿಲ್ಲ. ಅಥವಾ ಇನ್ನರ್ ಅಲ್ಲಿ ಇದ್ದಾಗ ಮಾತ್ರ ಟ್ರೇಡ್ ಮಾಡ್ತೀನಿ, ಮಿನಿಮಮ್ ಹತ್ತು ಪಾಯಿಂಟ್ ಆದ್ರೂ ಸಿಗುತ್ತೆ ಸಾಕು. ಅಥವಾ ಇನ್ನಿಂದ ಔಟ್ ಹೋದಾಗ ಮಾಡ್ತೀನಿ. ಈ ರೀತಿ ನೀವೊಂದು ಸ್ಟ್ರಾಟಜಿ ಮಾಡ್ಕೊಬೋದು. ಯಾಕೆ ಸ್ಟ್ರಾಟಜಿ ಮಾಡ್ಕೊಬೇಕು? ಈಗ ನಮಗೆ ಇನ್ನರ್ ಅಲ್ಲೇ ಇದ್ರೆ ನಿಮಗೆ ಗೊತ್ತಿದೆ ಅದು ಸೈಡ್ ವೇಸ್ ಇರುತ್ತೆ, ಕರೆಕ್ಟ್ ಅಲ್ವಾ? ಯಾಕೆಂದ್ರೆ ಮಾರ್ಕೆಟ್ ಎಲ್ಲೂ ಮೂವ್ ಆಗಲ್ಲ, ಒಂದ್ ಝೋನ್ ಹಾಕೊಂಡು ಆ ಝೋನ್ ಒಳಗೆ ಟೈಮ್ ಪಾಸ್ ಮಾಡ್ತಾ ಇರುತ್ತೆ. ಅದು ಝೋನ್ ದೊಡ್ಡದಿತ್ತು ಅಂದ್ರೆ ನಮ್ಗೆ ಲೋ ಇಂದ ಬಾಟಮ್ ವರೆಗೆ ಒಳ್ಳೆ ರೇಟ್ ಅಲ್ಲಿ ಟ್ರೇಡಿಂಗ್ ಸಿಗ್ಬೋದು. ಎರಡನೇದು ಔಟರ್ ಅಲ್ಲಿ ಹೋಯ್ತು ಅಂತ ಇಟ್ಕೊಳ್ಳಿ. ಔಟರ್ ಅಲ್ಲಿ ಹೋದ್ರೆ ಏನಾಗುತ್ತೆ, ರ್ಯಾಲಿ ಸಿಗುತ್ತೆ. ಯಾಕೆಂದ್ರೆ ಒಳಗೆ ಝೋನ್ ಇಂದ ಮಾರ್ಕೆಟ್ ಹೊರಗ್ ಬಂತಂತಾದ್ರೆ, ಹೊರಗೆ ಇತ್ತಂತಾದ್ರೆ ಅದು ಒಳ್ಳೆ ರೀತಿಯ ಮೊಮೆಂಟಮ್ ಕೊಡುತ್ತೆ. ಅದೇನಾದ್ರೂ ಇನ್ನರ್ ಇಂದ ಔಟ್ಗೆ ಹೋದ್ರೆ ಅದು ಸಹ ರ್ಯಾಲಿ ಕೊಡುತ್ತೆ. ಯಾಕೆ ರ್ಯಾಲಿ ಕೊಡುತ್ತೆ? ಯಾಕೆಂದ್ರೆ ಇನ್ನರ್ ಸುಮಾರು ಹೊತ್ತಿತ್ತು. ಈಗ ಇದು ನಾಲ್ಕೇ ಕ್ಯಾಂಡಲ್ ಇದ್ದಿದ್ದು ಒನ್ ಅವರ್ದು, ಇದು ಇನ್ನರಲ್ಲಿ ಸುಮಾರು ಹೊತ್ತಿತ್ತು ಅಂದ್ರೆ ಕಮ್ಮಿ ಅಂದ್ರೂ ಹನ್ನೆರಡು ಕ್ಯಾಂಡಲ್ ಇರುತ್ತೆ. ಹನ್ನೆರಡು ಕ್ಯಾಂಡಲ್ ಒಳಗೆ ಇತ್ತಂದ್ರೆ ಉಳಿದಿದ್ದ ಕ್ಯಾಂಡಲ್ ಚೆನ್ನಾಗಿ ಮೊಮೆಂಟಮ್ ಕೊಡುತ್ತೆ. ಸೊ ಇನ್ನಿಂದ ಔಟ್ ಹೋದಾಗ್ಲೂ ರ್ಯಾಲಿ ಬರುತ್ತೆ. ಈಗ ಔಟ್ ಇಂದ ಇನ್ ಅಂದಾಗ ನಿಮಗೆ ಗೊತ್ತಿರುತ್ತೆ ಏನು, ಒನ್ ಅವರ್ ಝೋನು ನಾಲ್ಕು ಕ್ಯಾಂಡಲ್ ಬಿಟ್ಟು ಹೊರಗೆ ಹೋಗಿದ್ದು ತಿರ್ಗಾ ಒಳಗ್ ಬಂದಿದೆ ಅಂದ್ರೆ ಅದು ಸೈಡ್ ವೇಸ್ ಆಗುತ್ತೆ. ಸೊ ಈಗ ನಾಲ್ಕು ರೀತಿಯ ಮಾರ್ಕೆಟ್ಗಳು ನಿಮ್ಗೆ ಗೊತ್ತಾಗಿರುತ್ತೆ. ಮಾರ್ಕೆಟ್ ಬಿಹೇವಿಯರ್ ಹೇಗಿರುತ್ತೆ ನಿಮ್ಗೆ ಗೊತ್ತಾಯ್ತು, ಮಾರ್ಕೆಟ್ ಡೈರೆಕ್ಷನ್ ಗೊತ್ತಾಯ್ತು, ಮಾರ್ಕೆಟ್ ಬಿಹೇವಿಯರ್ ಗೊತ್ತಾಯ್ತು. ಅದಲ್ಲದೆ ನೀವು ಮಾಡಿದ ಬ್ಯಾಕ್ ಟೆಸ್ಟ್ ನಿಮ್ಗೆ ಹೆಲ್ಪ್ ಮಾಡುತ್ತೆ, ಧೈರ್ಯ ಕೊಡುತ್ತೆ. ಅದಲ್ಲದೆ ನೀವು ಒಂದ್ ಎರಡು ತಿಂಗಳು ಫಾರ್ವರ್ಡ್ ಟೆಸ್ಟ್ ಮಾಡ್ತೀರಾ ಅಂದ್ರೆ ಪ್ರತಿ ದಿವಸ ಆಗೋದನ್ನ ನೀವು ಇವತ್ತು ಒನ್ ಅವರ್ ಝೋನ್ ಇನ್ನರ್ ಅಲ್ಲಿದೆ ಏನಾಗ್ಬೋದು, ಔಟರ್ ಅಲ್ಲಿದೆ ಏನಾಗ್ಬೋದು, ಈ ರೀತಿ ಫಾರ್ವರ್ಡ್ ಟೆಸ್ಟ್ ಮಾಡ್ತೀರಿ. ಇದೆಲ್ಲ ಮಾಡಿದಾಗ ನಿಮ್ಮ ಹತ್ರನೇ ಒಂದು ಡೇಟಾ ಇರುತ್ತೆ. ನಿಮ್ಮ ಹತ್ರನೇ ಈ ಸ್ಟ್ರಾಟರ್ಜಿದು ಒನ್ ಅವರ್ ಝೋನ್ ಸ್ಟ್ರಾಟರ್ಜಿದು ಕಂಪ್ಲೀಟ್ ಡೇಟಾ ನಿಮ್ಮ ಹತ್ರ ಇರುತ್ತೆ.
ಸರಿಯಾ? ಇನ್ನೂ ಸ್ವಲ್ಪ ನಾನು ಇನ್ನೂ ಸ್ಟ್ರಾಂಗ್ ಆಗಿ ಇದನ್ನ ಅನಾಲಿಸಿಸ್ ಮಾಡ್ತೀನಿ ಅಂತ ಹೇಳಿದ್ರೆ ನೀವು ಇನ್ನೂ ಮಾಡ್ಕೊಬೋದು. ಹೇಗೆ? ಈಗ ಮಾರ್ಕೆಟ್ ಓವರ್ ಆಲ್ ನಿನ್ನೆ ಸೈಡ್ ವೇಸ್ ಇತ್ತಂದ್ರೆ, ಅಂದ್ರೆ ನಿನ್ನೆ ಇನ್ನರ್ ಅಲ್ಲಿ ಇತ್ತಂದ್ರೆ, ನಿನ್ನೆ ಇನ್ನರ್ ಅಲ್ಲಿ ಇದ್ರೆ ನೆಕ್ಸ್ಟ್ ಡೇ ಏನಾಗ್ಬೋದು, ಈ ರೀತಿ ಒಂದು ಸ್ಟಡಿ ಮಾಡ್ಬೋದು. ಇನ್ನೊಂದು, ಮಾರ್ಕೆಟ್ ಡೌನ್ ಟ್ರೆಂಡ್ ಅಲ್ಲಿ ಇದ್ರೆ ನೆಕ್ಸ್ಟ್ ಡೇ ಏನಾಗ್ಬೋದು, ಅಪ್ ಟ್ರೆಂಡ್ ಅಲ್ಲಿ ಇದ್ರೆ ಏನಾಗ್ಬೋದು, ಮಾರ್ಕೆಟ್ ಸೈಡ್ ವೇಸ್ ಅಲ್ಲಿ ಇದ್ರೆ, ಅಂದ್ರೆ one way one day candle ಅಲ್ಲಿ ಸೈಡ್ ವೇಸ್ ಇದೆ, ಆಗ ಮಾರ್ಕೆಟ್ ಏನಾಗ್ಬೋದು. ಈ ರೀತಿ ನೀವು ಡಿಫ್ರೆನ್ಸಿಯೇಷನ್ ಮಾಡ್ಕೊಂಡು ನಿಮ್ಮ ಸ್ಟಡಿಯನ್ನ ಎಷ್ಟು ಸ್ಟ್ರಾಂಗ್ ಮಾಡ್ಲಿಕ್ಕೆ ಆಗುತ್ತೋ ಅಷ್ಟನ್ನ ಸ್ಟ್ರಾಂಗ್ ಮಾಡೋದು. ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮಗ್ ಗೊತ್ತಿರುವಂತಹ ಒಂದು ವಿದ್ಯೆಯನ್ನ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಸ್ಟಡಿ ಮಾಡೋದು. ಈಗ ನಾವ್ ಹೇಗ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ನಮ್ದೆಲ್ಲ ಏನಂದ್ರೆ ಬಾಕಿ ಕಥೆಯಲ್ಲಿ ಏನಾಗ್ತಿದೆ ಅಂದ್ರೆ, ಯೂಟ್ಯೂಬ್ ಅಲ್ಲಿ ನೋಡೋದು, ಒಂದ್ ಐದ್ ಅಡಿ ತೋಡೋದು, ನೀರು ನೀರ್ ಬರುತ್ತಾ ಅಂತ ಒಂದು ಸ್ಟ್ರಾಟಜಿ ಇಟ್ಕೊಂಡು ಐದ್ ಅಡಿ ತೋಡೋದು, ಅದು ಬರ್ಲಿಲ್ಲ, ನೆಕ್ಸ್ಟ್ ಇನ್ನೊಂದ್ ಕಡೆ ಐದ್ ಅಡಿ ತೋಡೋದು, ಅದು ಬರ್ಲಿಲ್ಲ, ಇನ್ನೊಂದ್ ಕಡೆ ಐದ್ ಅಡಿ ತೋಡೋದು, ಇದು ಬರ್ಲಿಲ್ಲ, ಇನ್ನೊಂದ್ ಕಡೆ ಐದ್ ಅಡಿ ತೋಡೋದು, ಇದು ಬರ್ಲಿಲ್ಲ, ಇನ್ನೊಂದ್ ಕಡೆ ಐದ್ ಅಡಿ ತೋಡೋದು, ಒಟ್ಟು ಬೇರೆ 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 ಕಡೆ ಐದು ಅಡಿ ಐದು ಅಡಿ ತೋಡೋ ಬದಲು ಒಂದೇ ಇದ್ರಲ್ಲಿ ಬಿಡ್ದೇನೆ ಒಂದು ಇಪ್ಪತ್ತೈದು ಅಡಿ ಮೂವತ್ತಡಿ ತೋಡಿದ್ರೆ ನಿಮಗೆ ನೀರ್ ಸಿಕ್ಕೇ ಸಿಗುತ್ತೆ ಅಲ್ವಾ? ಅದೇ ತರ ಇದು ಒನ್ ಅವರ್ ಸ್ಟ್ರಾಟಜಿಯನ್ನ ನೀವು ಸ್ಟ್ರಾಂಗ್ ಮಾಡ್ಕೊಂಡು ಅದ್ರಲ್ಲಿ ಕರಗತ ಮಾಡ್ಕೊಂಡು ನೀವು ಅದ್ರಲ್ಲಿ ಪಂಟ್ರಾಗ್ಬೇಕು. ಆವಾಗ ನಿಮಗೇನಾಗುತ್ತೆ, ಅದ್ರದ್ದು ಫುಲ್ ಗ್ರಿಪ್ ಸಿಗುತ್ತೆ. ಹೆಂಗಿರುತ್ತೆ ಅಂತ ಹೇಳಿದ್ರೆ, ನೀವು ಮಾರ್ಕೆಟ್ ಅನ್ನ ಏನಾಗ್ತಿದೆ ಅಂತ ನೀವೇ ಹೇಳ್ತೀರಿ. ಫಾರ್ ಎಕ್ಸಾಂಪಲ್, ಸೈಡ್ ವೇಸ್ ಅಲ್ಲಿ ಇದೆ ಮಾರ್ಕೆಟ್. ಸೊ ಮಾರ್ಕೆಟ್ ಇವತ್ತು ಫುಲ್ ಒನ್ ಅವರ್ ಝೋನ್ ಒಳಗಿತ್ತಾ, ಹಂಗಾರೆ ನಾಳೆ ಏನಾಗುತ್ತೆ ಮಾರ್ಕೆಟು? ಓಕೆ, ನಾಳೆ ಮಾರ್ಕೆಟ್ ಹೊರಗೆ ಬರ್ಬೋದು, ಹೊರಗಡೆ ಬಂದ್ರೆ ಒಳ್ಳೆ ಮೂಮೆಂಟಮ್ ಕೊಡ್ತಾನೆ. ಸೊ ನೆಕ್ಸ್ಟ್ ಡೇ ನೀವು ಅದು ಒಳ್ಳೆ ಮೂಮೆಂಟಮ್ ನ ಕ್ಯಾಪ್ಚರ್ ಮಾಡ್ತೀರಿ, ಔಟರ್ಗೆ ಫೋಕಸ್ ಕೊಡ್ತೀರಿ, ಕರೆಕ್ಟಾ? ಇಲ್ಲ ಇವತ್ತು ಔಟರ್ ಅಲ್ಲಿ ಇದ್ದ, ಹಾ ಇವತ್ತು ಔಟರ್ ಅಲ್ಲಿ ಇದ್ದಾನ, ನಾಳೆ ಏನು ಮೂಮೆಂಟಮ್ ಇರಲ್ಲ, ಸೊ ನಾಳೆ ಏನ್ ಮಾರ್ಕೆಟ್ ಏನ್ ಜಾಸ್ತಿ ಇಲ್ಲ, ಸೊ ನಾನು ಹತ್ತು ಪಾಯಿಂಟ್ ಹೊರಗೆ ಬರ್ತೀನಿ ಅನ್ನೋ ಒಂದು ಮೈಂಡ್ ಸೆಟ್ ಮಾಡ್ಕೊಂಡು ನೀವು ಹೊರಗೆ ಬರ್ತೀರಿ. ಸೊ ಇದೆಲ್ಲ ನಿಮಗೆ ಗೊತ್ತಾಗ್ಬೇಕಂತ ಹೇಳಿದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ, ನಿಮ್ಮ ಬ್ಯಾಕ್ ಟೆಸ್ಟಿಂಗ್ ಸ್ಟಡೀಸ್ ಅನ್ನ ನೀವು ಮಾಡ್ಬೇಕು. ಇದೆಲ್ಲ ಮಾಡಿ ಬಂದ್ರಿ ಅಂತ ಆದ್ರೆ ನಿಮಗೆ ಈಸಿ ಆಗುತ್ತೆ. ಇಲ್ಲ ಸರ್, ನಮ್ಗೆ ಅದಕ್ಕೂ ಬಹಳ ಕಷ್ಟ, ಸೊ ನಮ್ಗೆಲ್ಲ ಅನಾಲಿಸಿಸ್ ಮಾಡಿ ಕೊಟ್ಬಿಡಿ, ನಾವೇ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಅದನ್ನ ಮಾಡಿ ಕೊಡುವ ಒಂದು ಪ್ರೋಗ್ರಾಮ್ ಅನ್ನ ಮಾಡ್ತಾ ಇದ್ದೀವಿ. ನಿಮ್ಗೆ ಏನಂತ ಹೇಳಿದ್ರೆ ಒನ್ ಅವರ್ ಸ್ಟ್ರಾಟಜಿಯ ಕಂಪ್ಲೀಟ್ ಡೀಟೇಲ್ಸ್, ಒನ್ ಅವರ್ ಸ್ಟ್ರಾಟಜಿಯ ಕಂಪ್ಲೀಟ್ ಡೀಟೇಲ್ಸ್ ಅಂದ್ರೆ ಇನ್ನಲ್ಲಿದ್ದಾಗ, ಔಟಲ್ಲಿದ್ದಾಗ, ಇನ್ನಿಂದ ಔಟ್ ಹೋದಾಗ, ಔಟ್ ಇಂದ ಇನ್ನಿಗೆ ಹೋದಾಗ ಎಷ್ಟಾಗುತ್ತೆ, ಯಾವ ರೀತಿ ಇರುತ್ತೆ, ಹೆಂಗೆ ಟ್ರೆಂಡ್ ಅನ್ನ ಅನಾಲಿಸಿಸ್ ಮಾಡೋದು, ಅದ್ರಲ್ಲಿ ಹೇಗ್ ಟ್ರೇಡ್ ಮಾಡೋದು ಅನ್ನೋ ಎಲ್ಲ ಕಂಪ್ಲೀಟ್ ಸ್ಟಡೀಸ್ ಮಾಡಿರುವಂತಹ ಒಂದು ಕೋರ್ಸ್ ಕೋರ್ಸ್ ಅಂತ ಹೇಳಿದ್ರೆ course, complete course, one hour ಬಗ್ಗೆ ಫುಲ್ ಡೀಟೇಲ್ಸ್ ಕೋರ್ಸ್ ಅನ್ನ ನಿಮಗೆ ನಾವು ಲಾಂಚ್ ಮಾಡ್ಲಿಕ್ಕಿದ್ದೀವಿ. ಸೊ ಅದನ್ನ ನೀವು ನೋಡ್ಕೊಂಡು ಈ ನೀವೇ ಮಾಡಿ ಅಂತ ಹೇಳ್ಕೊಡ್ತಿದೀವಿ. ಇಲ್ಲ ಅನ್ನೋ ಕೆಲವರು ಇರ್ತಾರಲ್ಲ, ಅಂತವ್ರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ. ಯಾರು ಯಾರದೆಲ್ಲ ಮಾಡ್ತಾ ಇರ್ತಾರೆ, ನಮ್ಗೆ ಈಸಿ ಮಾಡಿ ಕೊಡಿ ಅಂತ ಹೇಳಿದ್ರೆ ಅವ್ರಿಗೋಸ್ಕರ ಮಾತ್ರ ಇದು ಲಾಂಚಿಂಗ್ ಅಲ್ಲಿ ನಾವು ಕೊಡ್ತಾ ಇದೀವಿ. ಮತ್ತೆ ಒನ್ ಅವರ್ ಝೋನ್ ಅಲ್ಲೂ ಒಂದು ಈಸಿ ಮೆಥಡಾಲಜಿ ಇದ್ದೇ ಇದೆ, ಹೇಗೆ ಕಂಡುಹಿಡಿಯೋದು ಅಂತ. ಅಂದ್ರೆ ಇವತ್ತು ಮಾರ್ಕೆಟ್ ಯಾವ ಡೈರೆಕ್ಷನ್ ಅಲ್ಲಿ ಹೋಗಿ ಯಾವ ರೀತಿ ಆಗಬಹುದು ಅನ್ನೋದನ್ನ ನಾವು ಮಾರ್ಕೆಟ್ ಪ್ರೀ ಮಾರ್ಕೆಟ್ ಓಪನ್ ಆದಾಗ್ಲೇ, ಅಂದ್ರೆ ಒಂಬತ್ತು ಗಂಟೆ ಏಳು ನಿಮಿಷಕ್ಕೆ ನಾವು ಅದನ್ನ ಅನಾಲಿಸಿಸ್ ಮಾಡ್ಬೋದು ಅಂತ ಒಂದು ಮೆಥಡಾಲಜಿ ಇದೆ ಒನ್ ಅವರ್ ಝೋನ್ ಅಲ್ಲಿ. ಅದು ನೀವೀಗ ಬ್ಯಾಕ್ ಟೆಸ್ಟಿಂಗ್ ಇದೆಲ್ಲ ಮಾಡಿ ಬಂದ್ರೆ ನಿಮ್ಗೆ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಸಿಗುತ್ತೆ, ಅದೇನ್ ದೊಡ್ಡ ವಿಷಯ ಅಲ್ಲ, ಆಯ್ತಾ? ಆಗಲ್ಲ ಅನ್ನೋರ್ಗ್ ಮಾತ್ರ ನಾವು ಅದನ್ನ ಕೊಡ್ಲಿಕ್ಕೆ ರೆಡಿ ಇದೀವಿ. ಬೇಕನ್ನೋರು ಎಸ್ I need it ಅಂತ ನೀವು ಕಮೆಂಟ್ ಮಾಡಿ, ಎಸ್ I need it ಅಂತ, ನಾವು ಅದಕ್ಕೆ ಬೇಕಾಗುವಂತ ವ್ಯವಸ್ಥೆಯನ್ನ ಮಾಡ್ತೀವಿ. ಓಕೆನಾ? Thank you very much. ನೀವು ಕಂಪ್ಲೀಟ್ ವಿಡಿಯೋ ನೋಡಿ, ಅರ್ಥ ಆಗ್ಲಿಲ್ಲ ಅಂದ್ರೆ ಎರಡೆರಡು ಸಲ ನೋಡಿ, ನಿಮ್ಮ ಫ್ರೆಂಡ್ಸ್ ಇವರಿಗೆಲ್ಲ ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಔಟರ್ ಇಂದ ಇನ್ನರ್ ಬಂದಾಗ ಹೇಗ್ ಮಾಡ್ಬೇಕು ಅನ್ನೋದನ್ನ ಕಲಿಯೋಣ. ಓಕೆನಾ? Thank you, thank you very much.